ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, ಮತ್ತೆ ಹೊಸ ಹೊಸ ನೋಟಿಫಿಕೇಶನ್ ಆಗಿದೆ. ಯಾವ್ದಪ್ಪ ಅಂತಂದ್ರೆ ಕರ್ನಾಟಕ ಟಿ ಇ ಟಿ ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಕರಿತೀವಿ. ಸೊ ನಾನು ನಿಮಗೆ ಕೆಸೆಟ್ ವಿಡಿಯೋ ಬಗ್ಗೆ ಹೇಳ್ತಾ ನಾನು ನಿಮ್ಗೆ ಹೇಳಿದ್ದೆ ಯಾವ್ಯಾವ ತರ ಟೀಚಿಂಗ್ ಪ್ರೊಫೆಷನ್ಗಳಿದಾವೆ ಅಂತ. ಅದರಲ್ಲಿ ನೀವು ಎಲಿಮೆಂಟರಿ ಎಜುಕೇಶನ್ ಇಂದ ಹಿಡಿದು ಪಿ ಯು ಸಿ ಶಿಕ್ಷಕರ ತನಕ ಆಗ್ಬೇಕಂತ ಹೇಳಿದ್ರೆ ನಿಮಗೆ ಬಿ ಎಡ್ ಓದ್ಲೇಬೇಕು ಅಂತ ನಾನು ನಿಮಗೆ ಹೇಳಿದ್ದೆ. ಅದರಲ್ಲೂ ಕೂಡ ಈ ಶಾಲಾ ಶಿಕ್ಷಣ ಇಲಾಖೆ ಅಥವಾ ಏನು ಸ್ಕೂಲ್ ಟೀಚರ್ಸ್ ಆಗ್ಬೇಕಂತಿರ್ತೀರಾ, ನಿಮಗೆ ಈ ಟಿ ಇ ಟಿ ಅನ್ನೋದು ಕಡ್ಡಾಯ ಆಗಿರುತ್ತೆ. ಅದರಲ್ಲೂ ಕೂಡ ಏಳನೇ ತರಗತಿ ತನಕ, ಯಾಕಂದ್ರೆ ಹೈಸ್ಕೂಲಿಗೆ ಹೆಚ್ ಎಸ್ ಟಿ ಆರ್ಗೆ ನೇರ ನೇಮಕಾತಿ ಇರುತ್ತೆ. ಸೊ ನೀವು G P S T R ಆಗಕ್ಕೆ ಪ್ರಮುಖವಾಗಿ ಅಂದ್ರೆ ಗೌರ್ಮೆಂಟ್ ಪ್ರೈಮರಿ ಟೀಚರ್ ಆಗ್ಲಿಕ್ಕೆ ನಿಮ್ಗೆ ಈ ಟಿ ಇ ಟಿ ಕಡ್ಡಾಯವಾಗಿರುತ್ತೆ. ಸೊ ನೀವು ಶಿಕ್ಷಕರಾಗುವ ಕನಸಿಗೆ ಇದು ಮೊದಲ ಹೆಜ್ಜೆ ಆಗಿರುತ್ತೆ ಸ್ನೇಹಿತರೆ. ಸೊ ಇದರಲ್ಲಿ ತುಂಬಾ ಗೊಂದಲಗಳು ಕೂಡ ಇದೆ. ಅಂದ್ರೆ ಸುಮಾರು ಜನ ಇತ್ತೀಚೆಗಷ್ಟೇ ನ್ಯೂಸ್ ಬಂದಿತ್ತು, ಬಿ ಕಾಮ್ ಬಿ ಎಡ್ ಮಾಡಿದವರಿಗೆ ಅವಕಾಶ ಇಲ್ಲ ಅಂತ, ಇಂಜಿನಿಯರಿಂಗ್ ಮಾಡಿ ಟಿ ಇ ಟಿ ಪಾಸ್ ಮಾಡಿದವರಿಗೆ ಮತ್ತೆ ಅವಕಾಶ ಕೊಡಲ್ಲ ಅಂತ ಹೇಳಿದ್ರು. ಸೊ ಆ ತರ ಏನೇನ್ ಗೊಂದಲ ಇದೆ ಪ್ರತಿಯೊಂದನ್ನು ಕೂಡ ಈ ನೋಟಿಫಿಕೇಶನ್ ಎಕ್ಸ್ಪ್ಲನೇಷನ್ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ಸಿಹಿ ಸುದ್ದಿ ಏನಂತಂದ್ರೆ ಸ್ನೇಹಿತರೆ, ಇತ್ತೀಚೆಗಷ್ಟೇ ಬಂದಂತ ಸುದ್ದಿಯಲ್ಲಿ ಶಾಲಾ ಶಿಕ್ಷಣ ಇಲಾಖೆಯ ಮಂತ್ರಿದವರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಸೊ ಹದಿನೇಳು ಸಾವಿರ ಶಿಕ್ಷಕರ ನೇಮಕಕ್ಕೆ ಕ್ರಮ ತೆಗೆದುಕೊಳ್ತೀವಿ ಅಂತ. ಯಾಕಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದು ಅದು ಕೂಡ ಇನ್ನೂ ಹಿಂದೆಯಿಂದ ನೇಮಕಾತಿ ಆದವರು ಮತ್ತೆ ಟೀಚರ್ ರಿಕ್ರೂಟ್ಮೆಂಟ್ ಆಗಿರ್ಲಿಲ್ಲ. ಸೊ ತುಂಬಾ ಕಷ್ಟ ಆಗ್ತಿತ್ತು. ಈಗ ಆಲ್ರೆಡಿ ನೀವು ನೋಡ್ತಿರೋಂಗೆ ಗೌರ್ಮೆಂಟ್ ಶಾಲೆಗಳಲ್ಲಿ ಸುಮಾರು ಜನ ವಿದ್ಯಾರ್ಥಿಗಳಿಗೆ ಕೇವಲ ಒಬ್ಬರೇ ಶಿಕ್ಷಕರು, ಅಥವಾ ನಾವು ಎಸ್ ಎಸ್ ಎಲ್ ಸಿ ಏನು ಪರ್ಫಾರ್ಮೆನ್ಸ್ ಮೀಟಿಂಗ್ ಅಲ್ಲೆಲ್ಲ ನಾವು ಅಟೆಂಡ್ ಮಾಡಿದಾಗ ನಮ್ಗೆ ಏನ್ ಅನ್ಸ್ತಂತಂದ್ರೆ ಶಿಕ್ಷಕರು ಕಡಿಮೆ ಇದ್ದಾರೆ, ಒಂದೊಂದು ಸ್ಕೂಲ್ ಟೀಚರೇ ಇಲ್ಲ, ಅಥವಾ ಎರಡು ಮೂರು ಸ್ಕೂಲಿಗೆ ಒಬ್ಬರೇ ಗೆಸ್ಟ್ ಟೀಚರ್ ಇದ್ದಾರೆ. ಸೊ ಈ ತರ ಸಮಸ್ಯೆ ಆಗಿರೋದ್ರಿಂದ ಶಿಕ್ಷಕರ ನೇಮಕಾತಿ ಮಾಡೋದು ಬಹಳ ಪ್ರಮುಖ ಆಗಿದೆ. ಯಾಕಂತಂದ್ರೆ ನೀವು ಬೆನ್ನೆಲುಬು ಅಂತ ಹೇಳ್ಬೋದು. ಯಾಕಂದ್ರೆ ಏನ್ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಾಗಿರ್ತಾರೆ. ಸೊ ಹಾಗಾಗಿ ಶಿಕ್ಷಕರ ನೇಮಕಾತಿಗೆ ಕ್ರಮ ತೆಗೆದುಕೊಳ್ತೀವಿ, ಮೂರು ನಾಲ್ಕು ತಿಂಗಳೊಳಗೆ ನೇಮಕಾತಿ ಪ್ರಕ್ರಿಯೆಯನ್ನು ಶುರು ಮಾಡ್ತೀವಿ. ಅದರ ನಿಟ್ಟಿನಲ್ಲಿ ನವೆಂಬರ್ನಲ್ಲಿ ಟಿ ಇ ಟಿ ಮಾಡ್ತೀವಿ, ಮುಂದಿನ ವರ್ಷ ಮಾರ್ಚ್ನಲ್ಲಿ ಏನು ಶಿಕ್ಷಕರ ನೇಮಕಾತಿ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಆ ಒಂದು ಅಧಿಕೃತ ನ್ಯೂಸ್ನ ಪ್ರಕಾರನೇ ಸೊ ಈಗ ಏನಾಗಿದೆ ಅಂತಂದ್ರೆ ಟಿ ಇ ಟಿ ನೋಟಿಫಿಕೇಶನ್ ಆಗಿದೆ. ಸೊ ಇದೇ ಡಿಸೆಂಬರ್ ಏಳನೇ ತಾರೀಕು ನಿಮಗೆ ಏನಿರುತ್ತೆ ಟಿ ಇ ಟಿ ಪರೀಕ್ಷೆ ಇರುತ್ತೆ. ಸೊ ಅದರಲ್ಲೂ ಇನ್ನೊಂದು ನೀವು ನಾನು ಅಧಿಕೃತ ನ್ಯೂಸ್ ಪೇಪರ್ನಲ್ಲೇ ಬಂದಂತ ನ್ಯೂಸ್ ಹೇಳೋದಾದ್ರೆ, ಬಿ ಕಾಮ್ ಪದವೀಧರರಿಗೆ ಶಿಕ್ಷಕ ಕನಸು ಭಗ್ನ ಅಂತ ಕೊಟ್ಟಿದ್ದಾರೆ. ಯಾಕಂದ್ರೆ ಹತ್ತು ಸಾವಿರಕ್ಕೂ ಅಧಿಕ ಮಂದಿಗಳು ಏನ್ ಮಾಡಿದ್ದಾರೆ ಅಂತಂದ್ರೆ ಬಿ ಕಾಮ್ ಅನ್ನ ಮಾಡಿ ಬಿ ಎಡ್ ಅನ್ನ ಮಾಡಿದ್ದಾರೆ. ಇದು ಏನ್ ಸಮಸ್ಯೆ ಅಂತ ಹೇಳ್ತೀನಿ ನೋಡಿ. ನಿಮಗೆ ಬಿ ಎಡ್ ಮಾಡಿದವರಿಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ, ಎರಡು ತರ ಟೀಚರ್ಸ್ ಆಗ್ಬೋದು ನೀವು. ಐದರ್ ಸೈನ್ಸ್ ಅಂಡ್ ಮ್ಯಾಥಮೆಟಿಕ್ಸ್ ನ ನೀವು ಒಂದು ಆಸ್ ಅ ಸಬ್ಜೆಕ್ಟ್ ಮೆಥಡಾಲಜಿ ತಗೋಬಹುದು, ಆರ್ ಆಸ್ ಅ ಸೋಷಿಯಲ್ ಸೈನ್ಸ್ ನ ತೆಗೆದುಕೋಬಹುದು, ಅಥವಾ ಮಕ್ಕಳಿಗಾದ್ರೆ ಎನ್ವಿರಾನ್ಮೆಂಟಲ್ ಸೈನ್ಸ್ ಅಂತ ಇರುತ್ತೆ. ಸೊ ಇಲ್ಲಿ ನೋಡಿ, ಕಾಮರ್ಸ್ ಓದಿರುವಂತಹ ಪದವಿ ಓದಿರುವಂತಹ ವಿದ್ಯಾರ್ಥಿಗಳಿಗೆ ಯಾವುದೇ ಸಬ್ಜೆಕ್ಟ್ ಓದಿರೋದಿಲ್ಲ ಅವರು ಪದವಿ ಮಟ್ಟದಲ್ಲಿ. ಸೊ ಅವ್ರಿಗೆ ಬಿ ಕಾಮ್ ಬಂದ್ಬಿಟ್ಟು ಬಿ ಎಡ್ ನ ಜಾಯ್ನ್ ಆಗೋದಾಗ ಅವ್ರಿಗೆ ಸೋಷಿಯಲ್ ಸೈನ್ಸ್ ನ ಕೊಡ್ತಾರೆ. ಅಥವಾ ಇಂಜಿನಿಯರಿಂಗ್ ಮಾಡಿ ನೀವು ಬಿ ಎಡ್ ಮಾಡ್ತೀರಾ ಅಂದಾಗ ಅವ್ರಿಗೆ ಸೈನ್ಸ್ ಅಂಡ್ ಮ್ಯಾಥಮೆಟಿಕ್ಸ್ ನ ಕೊಡ್ತಾರೆ. ಸೊ ಈ ತರ ಬಿ ಎಡ್ಗೆ ಪ್ರವೇಶಾತಿ ಕೊಡ್ತಾರೆ. ಸೊ ಬಿ ಎಡ್ ಮಾಡಿದವರಿಗೆಲ್ಲ ಟಿ ಇ ಟಿ ಮಾಡ್ಲಿಕ್ಕೆ ಎಕ್ಸಾಮ್ನ ಬರೆಯೋಕೆ ಅವಕಾಶ ಕೊಡ್ತಾರೆ. ಸೊ ಟಿ ಇ ಟಿನೂ ಮಾಡ್ಕೊಂಡು ಬಿ ಎಡ್ ಮಾಡ್ಕೊಂಡು ಆದ್ರೆ ಅವರಿಗೆ ಯಾವಾಗ ನೇಮಕಾತಿ ಕರೀತಾರಲ್ವಾ, ಅಲ್ಲಿ ಈಕ್ವಲೆನ್ಸಿ ಕೊಡೋದಿಲ್ಲ. ನೀವು ಹೇಗೆ B com and B Ed ಮಾಡಿದೀರಾ, ಸೊ ನಿಮಗೆ ಈಕ್ವಲೆನ್ಸಿ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ನೇಮಕಾತಿಗೆ ಕನ್ಸಿಡರ್ ಮಾಡ್ತಿರ್ಲಿಲ್ಲ. ಸೊ ಈ ಒಂದು ಸಮಸ್ಯೆ ಫಸ್ಟಿಂದಾನು ಇತ್ತು. ಸೊ ಈಗ ಅದಕ್ಕೆ ಸಂಬಂಧಪಟ್ಟಂತೆ ಸೊ ಪರಿಗಣಿಸದ ಸರ್ಕಾರ ಅಂತ ಹೇಳ್ಬಿಟ್ಟು ಒಂದು ನ್ಯೂಸ್ ಬಂದಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ತರ ಇದೆ, ಏನ್ ರೂಲ್ಸ್ ಇದೆ ಎನ್ ಸಿ ಟಿ ಪ್ರಕಾರ, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ನಾನು ನಿಮ್ಗೆ ಈ ಮಾಹಿತಿಯನ್ನ ಅಧಿಕೃತ ಶಾಲಾ ಶಿಕ್ಷಣ ಇಲಾಖೆಯ ವೆಬ್ಸೈಟ್ನಲ್ಲೇ ನೀವು ಸ್ಕ್ರಾಲ್ ಮಾಡಿದ್ರೆ ಇಲ್ಲಿ click online application for Karnataka teacher eligibility test two thousand twenty five ಅಂತಿದೆ. ಕೆಳಗಡೆ ಬಂದ್ರೆ ನಿಮಗೆ ಇಲ್ಲಿ ನೋಟಿಫಿಕೇಶನ್ ಕೂಡ ನೀವು ನೋಡ್ಬೋದು. Karnataka T E T notification twenty twenty five syllabus ಎಲ್ಲದನ್ನು ಕೂಡ ಕೊಟ್ಟಿದ್ದಾರೆ. ಸೊ ಆ ಒಂದು ಇದನ್ನ ಇಟ್ಕೊಂಡೆ ನಿಮಗೆ ಅಧಿಕೃತವಾಗಿ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಸೊ ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಕೇಂದ್ರೀಕೃತ ದಾಖಲಾತಿ ಘಟಕ ಅಥವಾ ಸೆಂಟ್ರಲೈಸ್ಡ್ ಅಡ್ಮಿನಿ ಅಡ್ಮಿಷನ್ ಸೆಲ್ ಅಂತ ಕರಿತೀವಿ. ಸೊ ಅವರು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು KAR T E T twenty twenty five ನ ನೇಮಕಾತಿಗೆ ಕರೆದಿದ್ದಾರೆ. ಇದು ಕೇವಲ ಅರ್ಹತಾ ಪರೀಕ್ಷೆ ಆಗಿರುತ್ತೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಹೇಳ್ತಾ ಹೋಗ್ತೀನಿ ನೋಡಿ ಸ್ನೇಹಿತರೆ. ಅರ್ಜಿ ಸಲ್ಲಿಕೆ ಯಾವಾಗ ಸ್ಟಾರ್ಟ್ ಆಗಿದೆ ಅಂದ್ರೆ ಆಲ್ರೆಡಿ ಇಪ್ಪತ್ಮೂರು ಅಕ್ಟೋಬರ್ ಸ್ಟಾರ್ಟ್ ಆಗಿದೆ. ಒಂಬತ್ತು ನವೆಂಬರ್ ತನಕ ಅರ್ಜಿ ತುಂಬಲಿಕ್ಕೆ ಅವಕಾಶ ಇದೆ. ಸೊ ಇನ್ನು ಕೆಲವೇ ದಿನಗಳಿದೆ ಈ ವಿಡಿಯೋ ರೆಕಾರ್ಡ್ ಆಗೋ ಹೊತ್ತಿಗೆ. ಸೊ ಎಲ್ಲರೂ ಕೂಡ ಅರ್ಜಿಯನ್ನ ತುಂಬಿ ಅಂತ ಹೇಳ್ತಾ, ಸೊ ಆಫ್ಲೈನ್ ಪರೀಕ್ಷೆ ಯಾವಾಗಿರುತ್ತೆ? ಇದರಲ್ಲಿ ಎರಡು ಪತ್ರಿಕೆ ಇರುತ್ತೆ, ಪತ್ರಿಕೆ ಒಂದು, ಪತ್ರಿಕೆ ಎರಡು. ಮೊದಲನೇ ಪತ್ರಿಕೆ ಏಳನೇ ತಾರೀಕು ಭಾನುವಾರನೇ ಬೆಳಗ್ಗೆ ಇರುತ್ತೆ. ಎರಡನೇ ಪತ್ರಿಕೆ ಏಳನೇ ತಾರೀಕು ಮಧ್ಯಾಹ್ನ ಇರುತ್ತೆ. ಸೊ ಪೇಪರ್ ಒನ್ ಯಾರು ಬರೀಬೋದು, ಪೇಪರ್ ಟೂ ಯಾರು ಬರೀಬೋದು, ಏನ್ ಅರ್ಹತೆ ಇರಬೇಕು ಎಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಸ್ನೇಹಿತರೆ, ಇದರ ಹಿನ್ನೆಲೆಯನ್ನ ಕೂಡ ನೋಟಿಫಿಕೇಶನ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಏನಂತಂದ್ರೆ ಎನ್ ಸಿ ಟಿ ಏನು National Council for Teacher Education ಅಂತ ಇದೆ ಅಲ್ವಾ, ಸೊ ಅಥವಾ ಕರ್ನಾಟಕ ಕನ್ನಡದಲ್ಲಿ ಹೇಳೋದಾದ್ರೆ ರಾಷ್ಟ್ರೀಯ ಶಿಕ್ಷಣ ಶಿಕ್ಷಕರ ಪರಿಷತ್ ಅಂತ ಏನಿದೆ ಅಲ್ಲ, ಅದರಲ್ಲಿ ಒಂದರಿಂದ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಒಂದರಿಂದ ಸೊ ಇಲ್ಲಿ ಕರೆಕ್ಟಾಗಿ ನೋಡ್ಕೊಳ್ಳಿ, ಒಂದರಿಂದ ಎಂಟನೇ ತರಗತಿ ಶಿಕ್ಷಕರಾಗಿ ನೇಮಕಾತಿ ಅರ್ಹರಾಗಲು ಕನಿಷ್ಠ ಅರ್ಹತೆಯನ್ನು ನಿಗದಿಪಡಿಸಿದೆ. ನೋಡಿ, ಎನ್ ಸಿ ಟಿ ಏನಿದೆಯಲ್ಲ, National Council for Teacher Education, ಅವರು ನೀವು ಒಂದನೇ ಕ್ಲಾಸ್ ಮಕ್ಕಳಿಂದ ಎಂಟನೇ ಕ್ಲಾಸ್ ಮಕ್ಕಳಿಗೆ ನೀವು ಟೀಚರ್ ಆಗಬೇಕು ಅಂತ ಹೇಳಿದ್ರೆ ಒಂದು ಕನಿಷ್ಠ ಅರ್ಹತೆ ಇರಬೇಕು ಅಂತ ಹೇಳಿದೆ. ಸೊ ಇನ್ನೊಂದು ಇನ್ನೊಂದು ಎನ್ ಸಿ ಟಿ ರೂಪಿಸಲಾದ ಮಾರ್ಗಸೂಚಿಗಳ ಅನುಗುಣವಾಗಿ ಸೂ ಸೂಕ್ತ ಸರ್ಕಾರದ ಮೇ ಮೂಲಕ ನಡೆಸಲಾಗುವಂತಹ ಈ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಟಿ ಇ ಟಿ ಅಂತಲೇ ಕರಿಬೇಕಲ್ವಾ, ಅದರಲ್ಲಿ ಉತ್ತೀರ್ಣರಾಗಿರಬೇಕು ಅಂತ. ಈಗ ಸುಮಾರು ಜನ ಪ್ರೈವೇಟ್ ನಲ್ಲಿ ವರ್ಕ್ ಮಾಡ್ತಾ ಇರ್ತೀರಾ. ಸೊ ಟಿ ಇ ಟಿ ಎಲ್ಲ ಯಾಕೆ ನಿಮಗೆ ಆಲ್ರೆಡಿ ಸ್ಕೂಲ್ಗಳನ್ನ ಮುಚ್ತಾ ಇದ್ದಾರೆ, ಕಡಿಮೆ ಇದೆ, ಆ ತರ ಸುಮಾರು ಜನ ನಿಮಗೆ ನೆಗೆಟಿವ್ ಆಗಿ ಹೇಳಿರ್ತಾರೆ. ಬಟ್ ಇಲ್ಲಿ ನೋಡಿ, ಎನ್ ಸಿ ಟಿ ಇ rules ಪ್ರಕಾರ ನೀವು ಒಂದನೇ ಕ್ಲಾಸಿಂದ ಎಂಟನೇ ಕ್ಲಾಸ್ ಮಕ್ಕಳಿಗೆ ಟೀಚರ್ ಆಗಬೇಕು ಅಥವಾ ಶಿಕ್ಷಕರಾಗಬೇಕು ಅಂದ್ರೆ ನಿಮಗೆ ಟಿ ಇ ಟಿಯ ಅರ್ಹತೆ ಅಥವಾ ಅದರಲ್ಲಿ ಪಾಸ್ ಆಗಿರುವಂತದ್ದು ಉತ್ತೀರ್ಣರಾಗಿರಬೇಕು ಅಂತ ಹೇಳ್ತಾ ಇದೆ. ಜೊತೆಗೆ ಶಿಕ್ಷಕರಿಗೆ ನೇಮಕಾತಿ ಅರ್ಹರಾಗಲು ಟಿ ಇ ಟಿಯನ್ನು ಕನಿಷ್ಠ ಅರ್ಹತೆಯನ್ನಾಗಿ ಅಳವಡಿಸಿಕೊಳ್ಳುವ ಉದ್ದೇಶಗಳೇನಕ್ಕೆ ಅಂತ ಅಂದ್ರೆ ಯಾಕೆ ಸರ್ ಇದು ಬೇಕು ಅಂತ ನೀವು ಕೇಳೋದ್ರೆ, ಇದನ್ನ ಒಂದು ಕನಿಷ್ಠ ಅರ್ಹತೆ ಮಿನಿಮಮ್ ಎಲಿಜಿಬಿಲಿಟಿ ಯಾಕೆ ಅಂತ ಕೇಳೋದಾದ್ರೆ, ನೇಮಕಾತಿ ಪ್ರಕ್ರಿಯೆಯಲ್ಲಿ ರಾಷ್ಟ್ರೀಯ ಮಾನದಂಡಗಳು ಮತ್ತು ಶಿಕ್ಷಕರ ಶೈಕ್ಷಣಿಕ ಗುಣಮಟ್ಟವನ್ನು ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಲಿದೆ. ಯಾರು ಟಿ ಇ ಟಿ ಪಾಸ್ ಮಾಡ್ತಾರೋ ಅವರಿಗೆ G P S T R ಅಥವಾ ಜಿ ಪಿ ಟಿ ಅನ್ನ ನಿಮಗೆ ಎಕ್ಸಾಮ್ಸ್ನ ಅವಕಾಶ ಕೊಡೋದ್ರಿಂದ ಇದರಲ್ಲಿ ಶಿಕ್ಷಕರ ಗುಣಮಟ್ಟವನ್ನ ಚೆಕ್ ಮಾಡಲಿಕ್ಕೆ ನಿಮಗೆ ಕೂಡ ಗೊತ್ತಾಗುತ್ತೆ ಅಂತ. ಇನ್ನೊಂದು, ಶಿಕ್ಷಕ ಶಿಕ್ಷಣ ಸಂಸ್ಥೆಗಳು ಮತ್ತು ಪ್ರಶಿಕ್ಷಣಾರ್ಥಿಗಳು ತಮ್ಮ ಕಾರ್ಯಕ್ಷಮತೆಯನ್ನು ಸುಧಾರಣೆಯನ್ನು ಪ್ರೇರೇಪಿಸಲು ಕೂಡ, ಅಂದ್ರೆ ಅವರು ಏನು ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಾರೆ, ಸೊ ಅವರು ಕೂಡ ಏನಂತಂದ್ರೆ ತಮ್ಮ ಕಾರ್ಯಕ್ಷಮತೆಯನ್ನ ಯಾವ ರೀತಿ ಸುಧಾರಣೆ ಮಾಡ್ಕೊಬೋದು ಅನ್ನೋದು ಕೂಡ ಇದು ಪ್ರೇರೇಪಿಸುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇನ್ನು ಸರ್ಕಾರವು ಶಿಕ್ಷಕರ ಶೈಕ್ಷಣಿಕ ಗುಣಮಟ್ಟಕ್ಕೆ ವಿಶೇಷ ಒತ್ತು ನೀಡುತ್ತದೆ ಎಂಬ ಸಕಾರಾತ್ಮಕ ಸಂದೇಶವನ್ನು ಎಲ್ಲ ಭಾಗಿದಾರರಿಗೂ ನೀಡಲು, ಅಂದ್ರೆ ಈ ಶಿಕ್ಷಣ ಡಿಪಾರ್ಟ್ಮೆಂಟ್ ಅಲ್ಲಿ ಸುಧಾರಣೆಗೆ ಈ ತರದೊಂದು ಮಾಡ್ತಾ ಇದೆ ಅನ್ನೋದನ್ನು ಕೂಡ ಇದು ತೋರಿಸುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಸಾಮಾನ್ಯವಾಗಿ ಇದು ಮಿನಿಮಮ್ ಎಲಿಜಿಬಿಲಿಟಿ ಟಿ ಇ ಟಿಯನ್ನ ಪಾಸ್ ಮಾಡೋದು. ಯಾವುದೇ ಒಂದರಿಂದ ಎಂಟನೇ ತರಗತಿ ಮಕ್ಕಳಿಗೆ ನೀವು ಪಾಠ ಹೇಳ್ತೀರಾ ಅಂದ್ರೆ ಕನಿಷ್ಠ ವಿದ್ಯಾರ್ಹತೆ ಬಿ ಎಡ್ನ ನಂತರದಲ್ಲಿ ಈ ಟಿ ಇ ಟಿಯನ್ನ ನೀವು ಎಲಿಜಿಬಿಲಿಟಿ ತೆಗೆದುಕೊಳ್ಳೋದು ಕಡ್ಡಾಯವಾಗಿರುತ್ತೆ ಅಂತ ಹೇಳ್ಬಿಟ್ಟು. ಜೊತೆಗೆ ಈ ಕಾರ್ ಟಿ ಇ ಟಿಯನ್ನ ಯಾರು ನಡೆಸ್ತಾರಪ್ಪ ಪರೀಕ್ಷೆ ಅಂತ ಹೇಳಿದ್ರೆ ಸಿ ಎ ಸಿ ನಡೆಸುತ್ತೆ. ಈ ಸಿ ಎ ಸಿ ಶಾಲಾ ಶಿಕ್ಷಣ ಇಲಾಖೆ ಅಡಿಯಲ್ಲಿ ಬರುತ್ತೆ. ಸೊ ಆ ಒಂದು ಡಿವಿಷನ್ ನಿಮಗೆ ಏನ್ ಮಾಡುತ್ತೆ, ಈ ಕಾರ್ ಟಿ ಇ ಟಿ ಪರೀಕ್ಷೆಯನ್ನ ನಡೆಸುತ್ತೆ ಅನ್ನುವಂಥದ್ದು. ಈಗ ಎಲ್ಲರಿಗೂ ಕ್ಲಿಯರೆನ್ಸ್ ಬಂದಿದೆಯಾ ಯಾಕೆ ಟಿ ಇ ಟಿನ ನಡೆಸುತ್ತೆ ಅಂತ. ಇನ್ನೊಂದು ಸುಮಾರು ಜನ ಗೊಂದಲ ಇದೆ, ಸರ್ ನಾನು ಎರಡ್ ಸಾವಿರದ ಹದಿನೈದರಲ್ಲಿ ಅಥವಾ ಎರಡ್ ಸಾವಿರದ ಒಂಬತ್ತರಲ್ಲಿ ಟಿ ಇ ಟಿ ಪಾಸ್ ಮಾಡಿದೆ ಸರ್, ಈಗ ಅದು ಸರ್ಟಿಫಿಕೇಟ್ ಇಲ್ಲ, ಅವಾಗೆಲ್ಲ ಎರಡು ವರ್ಷ ಮೂರು ವರ್ಷಕ್ಕಷ್ಟೇ ಏನೋ ಎಲಿಜಿಬಿಲಿಟಿ ಇರ್ತಿತ್ತು, ಬಟ್ ಇವಾಗ ನೀವು ಪಾಸ್ ಆದ್ರೆ ಜೀವಿತಾವಧಿ ತನಕ, ಅಂದ್ರೆ ನೀವು ಜೀವಂತವಾಗಿರೋ ತನಕ ನೀವು ಅರ್ಹರಾಗಿರ್ತೀರಾ ಈ ಟಿ ಇ ಟಿ ಪಾಸ್ ಮಾಡ್ಬಿಟ್ರೆ. ಸೊ ಹಾಗಾಗಿ ಇವಾಗ ನಾವು ಸರ್ಟಿಫಿಕೇಟ್ ಆ ಥರ ಡೌನ್ಲೋಡ್ ಮಾಡ್ಕೊಳಕ್ ಬರಲ್ವಾ ಅಂದ್ರೆ ಆ ಥರ ಅವಕಾಶ ಇಲ್ಲ. ಸೊ ಹಾಗಾಗಿ ಅವ್ರನ್ನ ಯಾರು ನೋಡಲ್ ಆಫೀಸರ್ ಯಾರು, ಅವ್ರಿಗೆ ನೀವು ಮತ್ತೆ ಬರಿಬೇಕಾ ಟಿ ಇ ಟಿ. ಸೊ ಈ ಥರ ಸುಮಾರು ಗೊಂದಲನ್ನ ನಾನು ಈ ನೋಟಿಫಿಕೇಶನ್ ಮುಖಾಂತರ ಹೇಳ್ತಾ ಹೋಗ್ತಾ ಹೋಗ್ತೀನಿ. ಸೊ ಗಮನಿಸ್ತಾ ಹೋಗಿ. ಓಕೆ, ಅದಕ್ಕೂ ಮೊದಲು ಈ ಟಿ ಇ ಟಿಗೆ ಫೀಸ್ ಎಷ್ಟಿದೆ ಅಂತ ನೋಡೋದಾದ್ರೆ ನೋಡಿ, general category two A two B three A three B ಎಲ್ಲರಿಗೂ ಕೂಡ ಯಾವ್ದಾದ್ರು ಒಂದು ಪೇಪರ್ ನೀವು ಬರಿತೀರಾ ಅಂದ್ರೆ paper one or paper two ಯಾವ್ದಾದ್ರು ಒಂದು ಪೇಪರ್ ನೀವು ಬರಿತೀರಾ ಅಂದ್ರೆ ನೀವು ಏಳ್ನೂರು ರೂಪಾಯಿಯನ್ನ ಇರುತ್ತೆ ನಿಮಗೆ. ಎರಡು ಪೇಪರ್ಸ್ ಬರಿತೀರಾ ಅಂದ್ರೆ ತೌಸಂಡ್ ರುಪೀಸ್ ಇರುತ್ತೆ ನಿಮಗೆ ಅಪ್ಲಿಕೇಶನ್ ಫೀಸ್. ಇನ್ನು S C S T category one ಅವರಿಗೆ ಅಗೇನ್ ಯಾವ್ದಾದ್ರು ಒಂದು ಪೇಪರ್ ಬರಿತೀರಾ ಅಂದ್ರೆ ಮುನ್ನೂರೈವತ್ತು ರೂಪಾಯಿ ಇರುತ್ತೆ. ಎರಡು ಪೇಪರ್ ಸಹ ಬರಿತೀರಾ ಅಂದ್ರೆ ಐನೂರು ರೂಪಾಯಿ ಇರುತ್ತೆ ನಿಮಗೆ ಎಕ್ಸಾಮ್ ಫೀಸ್ ಅಂತ ಹೇಳ್ಬಿಟ್ಟು. ಇನ್ನು ವಿಶೇಷ ಚೇತನರಿಗೆ, ದಿವ್ಯಾಂಗ ಅಭ್ಯರ್ಥಿಗಳಿಗೆ ಶುಲ್ಕದಲ್ಲಿ ವಿನಾಯಿತಿ ಇರುತ್ತೆ ಅಂತ ಹೇಳ್ಬಿಟ್ಟು ನೀವು ಗಮನಿಸಬಹುದು. ಇನ್ನು ಈ ಎಕ್ಸಾಮ್ ಫೀಸ್ ಅನ್ನ ಕಟ್ಟಲಿಕ್ಕೆ ನೀವೇನಾದ್ರೂ ಇಂಟರ್ನೆಟ್ ಬ್ಯಾಂಕಿಂಗ್ ಅನ್ನ ತೆಕ್ಕೊಳ್ತೀರಾ ಅಂದ್ರೆ ಐದು ರೂಪಾಯಿ ಚಾರ್ಜ್ ಮಾಡ್ತಾರೆ. ಅಥವಾ ಐನೂರು ರೂಪಾಯಿ ಎಕ್ಸಾಮ್ ಫೀಸ್ ಕಟ್ತಾ ಇದ್ದೀರಾ ಅಂತಂದ್ರೆ ಅಬೌವ್ ಫೈವ್ ಹಂಡ್ರೆಡ್ ರುಪೀಸ್ ಹತ್ತು ರೂಪಾಯಿ ಟ್ರಾನ್ಸಾಕ್ಷನ್ಗೆ ಚಾರ್ಜ್ ಮಾಡ್ತಾರೆ. ಇನ್ನು ಡೆಬಿಟ್ ಕಾರ್ಡ್ನಿಂದ ಕಟ್ತೀರಾ, Visa card, Master card, RuPay card ಅದರಿಂದ ಕಟ್ತೀರಾ ಅಂದ್ರೆ point seven five percent of the transaction ಅನ್ನ ಅದು ಡಿಡಕ್ಟ್ ಮಾಡ್ಕೊಳ್ಳುತ್ತೆ ಅಂತ. ಬಟ್ ನಿಮಗೆ ಸರ್ ಈ ತರ ಡಿಡಕ್ಷನ್ ಬೇಡ ಸರ್, ನಮಗೆ ನಾವು ಕರೆಕ್ಟ್ ಐನೂರು ರೂಪಾಯಿ ಅಂದ್ರೆ ಐನೂರು ರೂಪಾಯಿನೇ ಕಟ್ತೀವಿ ಅಂದ್ರೆ ನೀವು ಆಫ್ಲೈನ್ ಚಲನ್ ಮುಖಾಂತರ, ಎಸ್ ಬಿ ಐನ ಚಲನ್ ಮುಖಾಂತರ ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಅಪ್ಲಿಕೇಶನ್ ಅನ್ನ ಕೊಡ್ಬೋದು ಅಂತ ಹೇಳ್ಬಿಟ್ಟು. ಸೊ ಇನ್ನು ಪೇಪರ್ ಒನ್ ಪೇಪರ್ ಟು ಅಂತ ಎರಡು ಇರುತ್ತೆ. ನಾನು ನಿಮಗೆ ಆಲ್ರೆಡಿ ಹೇಳ್ದಂಗೆ ಡೇಟನ್ನ ಮೊದಲೇ ಅನೌನ್ಸ್ ಮಾಡಿದ್ದಾರೆ, ಏಳು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಿಮಗೆ ಎಕ್ಸಾಮ್ ಇರುವಂಥದ್ದು. ಪೇಪರ್ ಒನ್ ಬೆಳಗ್ಗೆ ಇರುತ್ತೆ, ಪೇಪರ್ ಟು ಮಧ್ಯಾಹ್ನ ಇರುತ್ತೆ.
ಸೊ ಸ್ನೇಹಿತರೆ, ಈಗ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಪೇಪರ್ ಒನ್ಗೆ ಯಾರು ಅರ್ಹತೆ ಇರ್ತಾರೆ, ಪೇಪರ್ ಟುಗೆ ಯಾರು ಅರ್ಹತೆ ಇರ್ತಾರೆ ಅಂತ ಹೇಳ್ಬಿಟ್ಟು. ಸೊ ಪೇಪರ್ ಒನ್ ಯಾವ್ದಕ್ಕೆ ಮಾಡ್ತಿದ್ದಾರೆ ಅಂತಂದ್ರೆ ಒಂದರಿಂದ ಐದನೇ ತರಗತಿಗಳಿಗೆ ಓದ್ತಿರುವಂತವ್ರಿಗೆ, ಕನಿಷ್ಠ ವಿದ್ಯಾರ್ಹತೆ ಇರುವಂತವ್ರಿಗೆ. ಅಂದ್ರೆ ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ ಮಕ್ಳಿಗೆ ನೀವು ಪಾಠ ಮಾಡ್ತೀರಾ ಅಂದ್ರೆ ನೀವು ಕೆ ಟಿ ಇ ಟಿಯಲ್ಲಿ ಅಥವಾ ಕರ್ನಾಟಕ ಟಿ ಇ ಟಿಯಲ್ಲಿ ಪೇಪರ್ ಒನ್ ಎಲಿಜಿಬಲ್ ಆಗಿರ್ಬೇಕು. ಸೊ ಏನೇನು ಅದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಪೇಪರ್ ಒನ್ನಿಗೆ ನೀವು ಅರ್ಜಿ ತುಂಬಲಿಕ್ಕೆ ನಿಮಗೆ ಏನೇನು ಎಜುಕೇಶನ್ ಕ್ವಾಲಿಫಿಕೇಶನ್ ಇರಬೇಕು ಅಂದ್ರೆ ನಾಲ್ಕೈದು ಆಪ್ಷನ್ ಇದೆ ನೋಡಿ. ಐದರ್ ನೀವು ಪಿ ಯು ಸಿ ಅಥವಾ ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮಾನ ವಿದ್ಯಾರ್ಹತೆಯ ಪರೀಕ್ಷೆಯಲ್ಲಿ ಐವತ್ತು ಪರ್ಸೆಂಟ್ ಅಂಕವನ್ನ ಪಡ್ಕೊಂಡಿರ್ಬೇಕು. ಸೊ ನೋಡಿ, ಮಿನಿಮಮ್ ಕ್ವಾಲಿಫಿಕೇಶನ್ ಹೇಳ್ತಾ ಇದೆ ಪೇಪರ್ ಒನ್ ಮಾಡ್ಲಿಕ್ಕೆ ಏನು ಅಂತಂದ್ರೆ ಐದರ್ ಪಿ ಯು ಅಥವಾ ಏನು ಸೆಕೆಂಡರಿ ಸ್ಕೂಲ್ ಅಂತ ಕರಿತೀವಲ್ಲ ಸಿ ಬಿ ಎಸ್ ಅಲ್ಲಿ, ಅಥವಾ ತತ್ಸಮಾನ ವಿದ್ಯಾರ್ಹತೆ ಯಾವ್ದಾದ್ರು ನೀವು ತೆಗೆದುಕೊಂಡಿರಿ, ಅದರಲ್ಲಿ minimum fifty percent of marks ಅನ್ನ ನೀವು ತೆಗ್ದಿರ್ಬೇಕು. ಪ್ಲಸ್ ಏನಂತ ಹೇಳ್ತಾ ಇದೆ, ಎರಡು ವರ್ಷದ D L E D diploma in elementary education ಕೋರ್ಸಿನ ಯಾವ ಹೆಸರಿನಿಂದ ಕರೆಯುವವರು ಆ ಹೆಸರಿಂದು, ಅಂದ್ರೆ ಎಲಿಮೆಂಟರಿ ಎಜುಕೇಶನ್ ಅಲ್ಲಿ ನೀವು ಡಿಪ್ಲೊಮಾ ಪದವಿಯನ್ನು ಪಡ್ಕೊಂಡಿದ್ರೆ, ದ್ವಿತೀಯ ವರ್ಷದಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಕೋರ್ಸಿಗೆ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಕೂಡ ಅಪ್ಲೈ ಮಾಡ್ಬೋದು. ಸೊ ಪಿ ಯು ಸಿ ಓದ್ಬಿಟ್ಟು ನೀವೇನಾದ್ರೂ ಡಿ ಎಲ್ ಇ ಡಿ ಅಥವಾ ಡಿಪ್ಲೊಮೊ ಇನ್ ಎಲಿಮೆಂಟರಿ ಎಜುಕೇಶನ್ ಅನ್ನೋ ಕೋರ್ಸ್ ಅನ್ನ ಐದರ್ ನೀವು ಪ್ರವೇಶ ಪಡ್ಕೊಂಡಿದ್ರು ಅಥವಾ ಉತ್ತೀರ್ಣರಾಗಿದ್ರು ನೀವೇನ್ ಮಾಡ್ಬೋದು, ಈ ಟಿ ಟಿ ಪೇಪರ್ ಒನ್ನಿಗೆ ಅಪ್ಲೈ ಮಾಡ್ಬೋದು. ಇಲ್ಲ ಸರ್ ನಾನು ಡಿಗ್ರಿ ಆಗೋಗಿದೆ ಏನ್ ಮಾಡ್ಬೋದು, ಅಥವಾ ಈ ಡಿ ಎಲ್ ಇ ಡಿ ನಾನು ಮಾಡಿಲ್ಲ, ಡಿಪ್ಲೊಮಾ ಎಲ್ಲ ಮಾಡಿಲ್ಲ ಅಂತ ಅಂದ್ರೆ ನಿಮಗೆ ಇನ್ನೊಂದು ಆಪ್ಷನ್ ಇದೆ ನೋಡಿ. ಪಿ ಯು ಸಿ ಅಥವಾ ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮಾನ ವಿದ್ಯಾರ್ಥಿಯಲ್ಲಿ ಕನಿಷ್ಠ ಐವತ್ತು ಪರ್ಸೆಂಟ್ ಅನ್ನ ತೆಕ್ಕೊಂಡು ನಂತರ ಹಾಗೂ ನಾಲ್ಕು ವರ್ಷದ, ನೋಡಿ ಕರೆಕ್ಟ್ ಇಂಪಾರ್ಟೆಂಟು, ನಾಲ್ಕು ವರ್ಷದ ಫೋರ್ ಇಯರ್ಸ್ನ B A E L I D ಅಂದ್ರೆ ಬ್ಯಾಚುಲರ್ ಇನ್ ಎಲಿಮೆಂಟರಿ ಎಜುಕೇಶನ್ ತೇರ್ಗಡೆ ಹೊಂದಿರೋರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡ್ತಿರೋರು ಕೂಡ ಅಪ್ಲೈ ಮಾಡ್ಬೋದು. ಅಂದ್ರೆ ಪಿ ಯು ಸಿ ಓದ್ಬಿಟ್ಟು ಸೇಮ್, ಇದು ಸೇಮ್ ಪಿ ಯು ಸಿ ಓದಿ ಐವತ್ತು ಪರ್ಸೆಂಟ್ ತಕೊಂಡಿರ್ಬೇಕು, ಪ್ಲಸ್ ಇದಿಲ್ಲ ಅಂತಂದ್ರೆ ಆರ್ ಫೋರ್ ಇಯರ್ಸ್ನ ಫೋರ್ ಇಯರ್ಸ್ನ ಬ್ಯಾಚುಲರ್ ಆಫ್ ಎಲಿಮೆಂಟರಿ ಎಜುಕೇಶನ್ ಅನ್ನೋ ಒಂದು ಕೋರ್ಸನ್ನ ನೀವು ಮಾಡಿದ್ರೆ ಕೂಡ ನೀವು ಪೇಪರ್ ಒನ್ನಿಗೆ ಅಪ್ಲೈ ಮಾಡ್ಬೋದು. ಯಾಕೆ ಸರ್ ಇದು ಇಂಪಾರ್ಟೆಂಟು ಅಂತಂದ್ರೆ ನೋಡಿ, ನೀವು ಒಂದರಿಂದ ಎನ್ ಐದನೇ ತರಗತಿ ಮಕ್ಕಳಿಗೆ ಏನು ಪಾಠ ಮಾಡ್ತಿರ್ತೀರಲ್ವಾ, ನೀವು ಅವ್ರ ಕ್ಯಾರೆಕ್ಟರ್ನೇ ರೂಪಿಸ್ತಿರ್ತೀರ ಸ್ನೇಹಿತರೆ. ಅವ್ರು ಯಾವ ಥರ ಯೋಚನೆ ಮಾಡ್ತಾರೆ, ಅವ್ರ ಮುಂದೆ ಯಾವ್ದ್ರಲ್ಲಿ ಒಳ್ಳೆ ಇರ್ತಾರೆ, ಅವ್ರ ಆಪ್ಟಿಟ್ಯೂಡ್ ಸ್ಕಿಲ್ಸ್ ಪ್ರತಿಯೊಂದನ್ನು ಕೂಡ ನೀವೇ ರೂಪಿಸುವಂಥದ್ದು. ಸೊ ಹಾಗಾಗಿ ಈ ಒಂದು ವಿದ್ಯಾರ್ಹತೆ ನೀವು ಎಲಿಮೆಂಟರಿ ಎಜುಕೇಶನ್ ಬಗ್ಗೆ ನೀವು ಓದಿದ್ರೆ ನೀವು ಅದೇ ರೀತಿ ಹೇಳ್ಕೊಡ್ಬೋದು ಅನ್ನೋ ಒಂದು ಮಾನದಂಡ ಅಷ್ಟೇ. ಸೊ ನಂತರ ನೋಡಿ, ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಕನಿಷ್ಠ ಐವತ್ತು ಪರ್ಸೆಂಟ್ ಅಂಕಗಳನ್ನು ಗಳಿಸಿರ್ಬೇಕು ಹಾಗೂ ಎರಡು ವರ್ಷದ ಡಿಪ್ಲೊಮಾ ಇನ್ ಎಜುಕೇಶನ್ ವಿಶೇಷ ಶಿಕ್ಷಣದಲ್ಲಿ ನೀವು ಅಭ್ಯಾಸ ಮಾಡ್ಕೊಂಡಿರ್ಬೇಕು ಅಂತ ಹೇಳ್ಬಿಟ್ಟು. ನಂತರದಲ್ಲಿ ಪದವಿಯಲ್ಲಿ ಕನಿಷ್ಠ, ಈಗ ನೋಡಿ ಪಿ ಯು ಸಿ ಮೇಲೆ ಆಗೋಯ್ತು, ಈಗ ಡಿಗ್ರಿಯಲ್ಲಿ ಹೇಳೋದಾದ್ರೆ ಪದವಿಯಲ್ಲಿ ಕನಿಷ್ಠ ಐವತ್ತು ಪರ್ಸೆಂಟ್ ಅಂಕ ಜೊತೆಗೆ ಎರಡು ವರ್ಷಗಳ D L E D course, ಅಥವಾ ನೀವು ಸೇಮ್ ನೋಡಿ ಪಿ ಯು ಮಾಡಿ ಡಿಪ್ಲೊಮಾ ಇನ್ ಎಲಿಮೆಂಟರಿ ಎಜುಕೇಶನ್ ಮಾಡಿದ್ರು ಅಪ್ಲೈ ಮಾಡ್ಬೋದು, ಅಥವಾ ಡಿಗ್ರಿ ಮಾಡಿ ಮಾಡಿದ್ರು ಆಯ್ತು, ಅಥವಾ ಪದವಿಯಲ್ಲಿ ಐವತ್ತು ಪರ್ಸೆಂಟ್ ಅಂಕ ಗಳಿಸಿರ್ಬೇಕು. ನೆಕ್ಸ್ಟ್ ಬಿ ಎಡ್ ಮಾಡ್ತಿರೋರು ಗಮನಿಸಿ, ಅಥವಾ ಹಾಗೂ ಬಿ ಎಡ್ ಪದವಿಯಲ್ಲಿ ತೇರ್ಗಡೆ ಹೊಂದಿರೋರು, ಯಾರ್ಯಾರು ಬಿ ಎಡ್ ಪಾಸ್ ಆಗಿದ್ದೀರಲ್ಲ ಅವರು, ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರೋ ಅಭ್ಯರ್ಥಿಗಳು ಯಾರು ಈಗ ಬಿ ಎಡ್ ಓದ್ತಾ ಇದ್ದೀರಲ್ಲ ಅವರು ಕೂಡ ಅಪ್ಲೈ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದೆ. ಸೊ ನಿಮಗೆ ಪೇಪರ್ ಒನ್ನಿಗೆ ಯಾವ ಯಾವ ವಿದ್ಯಾರ್ಹತೆ ಇರೋರು ಅಪ್ಲೈ ಮಾಡ್ಬೋದು ಅಂತ ಈಗ ಗೊತ್ತಾಗಿದೆ ಅಂತ ಅನ್ಕೊಂತೀನಿ. ಈಗ ಪೇಪರ್ ಟೂಗೆ ಎಜುಕೇಶನ್ ಕ್ವಾಲಿಫಿಕೇಶನ್ ಅನ್ನ ನೋಡ್ಬಿಡೋಣ. ಸೊ ಪೇಪರ್ ಟೂ ಏನಕ್ಕಿರುತ್ತಪ್ಪ ಅಂದ್ರೆ ಆರರಿಂದ ಎಂಟನೇ ತರಗತಿ ಮಕ್ಕಳಿಗೆ ನೀವು ಪಾಠ ಮಾಡಬೇಕು ಅಂತ ಕನಿಷ್ಠ ವಿದ್ಯಾರ್ಹತೆ ಪೇಪರ್ ಟೂ ಅಲ್ಲಿ ಪಾಸ್ ಆಗಿರ್ಬೇಕು. So paper two, paper one, paper two ಎರಡು ಒಂದೇ ದಿನ ಎಕ್ಸಾಮ್ ಇದೆ, ಒಂದು ಬೆಳಗ್ಗೆ ಇದೆ, ಒಂದು ಮಧ್ಯಾಹ್ನ ಇದೆ. ಪೇಪರ್ ಒನ್ನಿಗೆ ಏನೇನು ವಿದ್ಯಾರ್ಹತೆ ಇರಬೇಕಂತ ಗೊತ್ತಾಗಿದೆ. ಈಗ ಪೇಪರ್ ಟು ನೋಡೋದಾದ್ರೆ ನೋಡಿ, ಪದವಿ ಮಾಡಿರ್ಬೇಕು, ಅದರಲ್ಲಿ ಶೇಕಡ ಐವತ್ತು ಪರ್ಸೆಂಟ್ ಅಷ್ಟು ಅಂಕಗಳನ್ನಾದ್ರೂ ತಕ್ಕೊಂಡಿರ್ಬೇಕು, ಹಾಗೂ ಎರಡು ವರ್ಷದ D L E L D again diploma in elementary education ದ್ವಿತೀಯ ವರ್ಷದಲ್ಲಿ ತೇರ್ಗಡೆ ಹೊಂದಿರೋರು ಅಥವಾ ಡಿ ಎಲ್ ಇ ಡಿ ಕೋರ್ಸ್ಗೆ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವಂತಹ ಅಭ್ಯರ್ಥಿಗಳು, again same diploma in elementary education ಆಗಿರಬೇಕು, ಅಥವಾ ಪದವಿಯಲ್ಲಿ ಕನಿಷ್ಠ ಐವತ್ತು ಪರ್ಸೆಂಟ್ ಅಂಕ ತಕೊಂಡಿರ್ಬೇಕು, ಹಾಗೂ ಬಿ ಎಡ್ ಪದವಿಯಲ್ಲಿ ತೇರ್ಗಡೆ ಹೊಂದಿರೋರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡ್ತಿರೋರು. ಅಂದ್ರೆ ನೀವು ಡಿಗ್ರಿ ಮಾಡಿ ಬಿ ಎಡ್ ಮಾಡ್ತಾ ಇದ್ರೆ ನೀವು ಕೂಡ ಅಪ್ಲೈ ಮಾಡ್ಬೋದು. ನಂತರದಲ್ಲಿ ಪಿ ಯು ಸಿ ಓದ್ಬಿಟ್ಟು ನಾಲ್ಕು ವರ್ಷದ ನೋಡಿ ಫೋರ್ ಇಯರ್ಸ್ ಡಿಗ್ರಿಯನ್ನು ನೀವು ಮಾಡಿದ್ರೆ ಸೊ ಇದು ನೀವು ಅಭ್ಯಾಸ ಮಾಡ್ತಿರೋ ಅಭ್ಯರ್ಥಿಗಳು ಕೂಡ ಅಪ್ಲೈ ಮಾಡ್ಬೋದು ಅಂತ. ಇಲ್ಲೇ ಸಮಸ್ಯೆ ಆಗಿದ್ದು ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತಾರರ ನೇಮಕಾತಿಯಲ್ಲಿ ನಾಲ್ಕು ವರ್ಷದ ಯಾವುದೇ ಡಿಗ್ರಿ ಓದಿದ್ರು ಬರುತ್ತೆ ಅಂತ ಕೊಟ್ಟಿದ್ರು. ಸೊ ನಾಲ್ಕು ವರ್ಷದ ಡಿಗ್ರಿ ಅಂತಂದ್ರೆ ಎನ್ ಇ ಪಿ ಸಿಲೆಬಸ್ ನಲ್ಲಿ ಫೋರ್ ಇಯರ್ಸ್ ಡಿಗ್ರಿಗಳಿರ್ತಿತ್ತು. ಸೊ ಹಾಗಾಗಿ ಸುಮಾರು ಜನ ಬಿ ಎಡ್ ಇಲ್ದೇನೆ ನೋಡಿ, ಬಿ ಎಡ್ ಇಲ್ದೇನೆ ಫೋರ್ ಇಯರ್ಸ್ ಡಿಗ್ರಿ ಓದಿರೋದ್ರಿಂದ ಟಿ ಇ ಟಿಗೆ ಅಪ್ಲೈ ಮಾಡುವಂತ ಅವಕಾಶವನ್ನ ಕೊಟ್ಟಿತ್ತು. ಸೊ ಹಾಗಾಗಿ ಇಂಜಿನಿಯರಿಂಗ್ ಮಾಡಿದವರು ಅಥವಾ ನಾಲ್ಕು ವರ್ಷ ಡಿಗ್ರಿ ಓದಿರೋಂಥವ್ರು ಎಲ್ಲರೂ ಕೂಡ ಅಪ್ಲೈ ಮಾಡಿದ್ರು, ಸುಮಾರು ಜನ ಪಾಸ್ ಕೂಡ ಆಗಿದ್ರು. ಸೊ ಆದ್ರೆ ಇವಾಗ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ನಾನು ನಿಮ್ಗೆ ಅವಾಗಲೇ ನ್ಯೂಸ್ ಆರ್ಟಿಕಲ್ ತೋರಿಸ್ತಿರೋ ಪ್ರಕಾರ ನಿಮಗೆ ಈಕ್ವಲೆನ್ಸಿ ಸಿಗೋದಿಲ್ಲ. ನೀವು ಏನು ಕಾಮನ್ ಸೈನ್ಸಸ್ ಬೇಸಿಕ್ ಏನಿದೆ ಅಲ್ವಾ, ಆ ಬೇಸಿಕ್ ಡಿಗ್ರಿಯನ್ನು ತೆಗೆದುಕೊಂಡು ಬಿ ಎಡ್ ಅನ್ನ ಮಾಡಿದ್ರೆ ಮಾತ್ರ ಅರ್ಹತೆ ಅಂತ ಹೇಳ್ತಿದ್ದಾರೆ. ಸೊ ಇದ್ರ ಬಗ್ಗೆ ಇನ್ನು ಮುಂದೆ ನೋಡೋಣ. ನಂತರ ನೋಡಿ, ಪದವಿಯಲ್ಲಿ ಕನಿಷ್ಠ ಐವತ್ತು ಪರ್ಸೆಂಟ್ ತಕೊಂಡು ಎರಡು ವರ್ಷದ ಬಿ ಎಡ್ ಕೋರ್ಸ್ನ ಪಾಸ್ ಆಗಿ ಅಥವಾ ಬಿ ಎಡ್ ವಿಶೇಷ ಶಿಕ್ಷಣ ಏನ್ ಸ್ಪೆಷಲ್ ಎಜುಕೇಶನ್ ಅಂತ ಹೇಳ್ತೀವಲ್ವಾ, ಅದರಲ್ಲಿ ಅಭ್ಯಾಸ ಮಾಡ್ತಿರೋಂಥ ಅಭ್ಯರ್ಥಿಗಳು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು ಅಂತ. ಸೊ ಈಗ ಪೇಪರ್ ಒನ್ ಪೇಪರ್ ಟುಗೆ ಯಾರ್ಯಾರು ಅಪ್ಲೈ ಮಾಡ್ಬೇಕಂತ ನಿಮಗೆ ಗೊತ್ತಾಗಿದೆ. ಸೊ ಈಗ ಬಂದ್ಬಿಡೋಣ ಸಿಲೆಬಸ್. ಸೊ ಈಗ ಎಕ್ಸಾಮ್ ಪ್ಯಾಟರ್ನ್ ಯಾವ ತರ ಇದೆ ಅಂತ ನೋಡೋಣ. ತುಂಬಾ ಸುಲಭ ಇದೆ ಪ್ಯಾಟರ್ನು ಸ್ನೇಹಿತರೆ. ಎರಡೂವರೆ ಗಂಟೆ ಅವಕಾಶ ಕೊಡ್ತಾರೆ ಸ್ನೇಹಿತರೆ ನಿಮ್ಗೆ ಎಕ್ಸಾಮ್ ಬರೆಯೋಕ್ಕೆ. ಒಂಬತ್ತುವರೆಯಿಂದ ಏನು ನಿಮಗೆ ಒಂದ್ ಗಂಟೆ ತನಕ ಇರ್ತದೆ ಎಕ್ಸಾಮು. ಒಂದರಿಂದ ಐದನೇ ತರಗತಿಗೆ ಪಾಠ ಮಾಡುವಂತ ಪೇಪರ್ ಒನ್ ಪೇಪರ್ ಸಿಲೆಬಸ್ ಹೆಂಗಿರುತ್ತೆ ಅಂದ್ರೆ, ಭಾಷೆ ಒಂದು ಭಾಷೆ ಎರಡು ಅಂದ್ರೆ ಸಾಮಾನ್ಯವಾಗಿ ಕನ್ನಡ ಅವ್ರ ಇಂಗ್ಲಿಷ್, ತಮಿಳ್, ತೆಲುಗು, ಮಲಯಾಳಂ, ಉರ್ದು ಯಾವ ಮಾಧ್ಯಮನಾದ್ರು ತಗೋಬೋದು. ಒಂದು ಭಾಷೆ ಕನ್ನಡ, ಇನ್ನೊಂದು ಭಾಷೆ ಇಂಗ್ಲಿಷ್ ಸಾಮಾನ್ಯವಾಗಿ ತೆಗೆದುಕೊಳ್ತಾರೆ, ಅಥವಾ ಯಾವ್ದಾದ್ರು ಆಯ್ತು ನೀವು ತಗೋಬೋದು. ಅದರಲ್ಲಿ ಮೂವತ್ತು ಕ್ವಶನ್ ಕನ್ನಡ, ಮೂವತ್ತು ಕ್ವಶನ್ ಇಂಗ್ಲಿಷ್ ನೀವು ಬರಿಬೇಕಾಗತ್ತೆ ಸಾಮಾನ್ಯವಾಗಿ. ಬಟ್ ನೀವು ಯಾವುದೇ ಲ್ಯಾಂಗ್ವೇಜಲ್ಲಿ ತಗೋಬೋದು, ಉರ್ದು, ತಮಿಳ್, ತೆಲುಗು ಯಾವ್ದಾದ್ರು ತಗೋಬೋದು. ಸೊ ಎರಡು ಲ್ಯಾಂಗ್ವೇಜ್ ಬರಿಬೇಕಾಗತ್ತೆ ಸಿಕ್ಸ್ಟಿ ಕ್ವಶನ್ಸ್ಗೆ ಒಟ್ಟಾರೆ.
ತುಂಬಾ ಇಂಪಾರ್ಟೆಂಟ್ ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ ಅಂತ ಏನು ನಾವು ಚೈಲ್ಡ್ ಸೈಕಾಲಜಿ ಅಂತ ಕರಿತೀವಲ್ವ, ತರ್ಟಿ ಕ್ವಶನ್ ಇದು ಕಡ್ಡಾಯವಾಗಿರುತ್ತೆ. ಸೊ ತರ್ಟಿ ಕ್ವಶನ್ ಕನ್ನಡ ಒಂದು ಲ್ಯಾಂಗ್ವೇಜ್, ತರ್ಟಿ ಕ್ವಶನ್ ಇನ್ನೊಂದು language, thirty question child psychology. ಇನ್ನು ನೋಡಿ ತುಂಬಾ ಇಂಪಾರ್ಟೆಂಟು ಗಣಿತ ಮೂವತ್ತು ಕ್ವಶನ್ ಇರುತ್ತೆ, ಇದು ಎಲ್ರಿಗೂ ಸಹ ಇರುತ್ತೆ. ಇನ್ನು ಪರಿಸರ ಅಧ್ಯಯನ ಮೂವತ್ತು ಕ್ವಶನ್ ಇರುತ್ತೆ, ಎಲ್ರಿಗೂ ಇರುತ್ತೆ. ಆದ್ರೆ ನೋಡಿ ಸಮಾಜ ಅಧ್ಯಯನ, ನೀವು ಅಕಸ್ಮಾತ್ ಗಣಿತ ಪರಿಸರ ಅಧ್ಯಯನ ವಿಷಯಗಳ ಬದಲಾಗಿ ಅಂಧ ಅಂಧ ವಿದ್ಯಾರ್ಥಿಗಳು ಬ್ಲೈಂಡ್ ಸ್ಟೂಡೆಂಟ್ಸಿಗೆ ಮಾತ್ರ ಸಮಾಜ ಅಧ್ಯಯನ ಇರುತ್ತೆ ಸಿಕ್ಸ್ಟಿ ಕ್ವಶನ್ಸ್. ಅಂದ್ರೆ ಈ ತರ್ಟಿ ತರ್ಟಿ ಗಣಿತ ಮತ್ತು ಪರಿಸರ ಇರುತ್ತಲ್ವಾ, ಇದನ್ನ ಹೊರತುಪಡಿಸಿ ಅಂಧ ವಿದ್ಯಾರ್ಥಿಗಳಿಗೆ ಮಾತ್ರ ಸಮಾಜ ಅಧ್ಯಯನ ಇರುತ್ತೆ. ಒಟ್ಟಾರೆ ನೀವು ಇದನ್ನ ಎಣಿಸೋದಾದ್ರೆ ಸಿಕ್ಸ್ಟಿ ತರ್ಟಿ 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 ಅಂದ್ರೆ ಒಟ್ಟಾರೆ ಒನ್ ಫಿಫ್ಟಿ ಕ್ವಶನ್ಸ್ಗೆ ಇರುತ್ತೆ. ಯಾವುದು ಪೇಪರ್ ಒನ್. ಸ್ನೇಹಿತರೆ, ಇದಕ್ಕೇನು ಓದ್ಬೇಕು ಸರ್ ನಾವು ಅಂತ ಹೇಳ್ಬಿಟ್ಟು, ಸೊ ನಾನು ಮುಂದಿನ ವಿಡಿಯೋಗಳಲ್ಲಿ ಡೀಟೇಲ್ಡ್ ಸಿಲೆಬಸ್ನೊಂದಿಗೆ ಕೊಟ್ಟಿರುವಂಥ ಅಧಿಕೃತ ಸಿಲೆಬಸ್ನಲ್ಲಿ ಯಾವ ರೆಫರೆನ್ಸ್ ಬುಕ್ಸ್ ಹೇಳಿದ್ದಾರೆ, ಸೊ ಅದು ನಿಮಗೆ ಎಲ್ಲಿ ಸಿಗುತ್ತೆ, ಯಾವ ಥರ ಓದ್ಬೋದು, ಪ್ರತಿಯೊಂದನ್ನು ಹೇಳ್ಕೊಡ್ತೀನಿ. ಬಟ್ ಸಾಮಾನ್ಯವಾಗಿ ಏನಕ್ಕೆ ಇದನ್ನ ಇಟ್ಟವರೇ ಸಿಲೆಬಸ್ ಅಂತ ಅರ್ಥ ಮಾಡ್ಕೊಳ್ಳಿ. ನೋಡಿ, ಪೇಪರ್ ಒನ್ ಏನಕ್ಕೆ ಅಂದ್ರೆ ಬೋಧನಾ ಮಾಧ್ಯಮದಲ್ಲಿ ಕುಶಲತೆಯನ್ನು ಗೊತ್ತಿರೋಂಗೆ. ಸೊ ಲ್ಯಾಂಗ್ವೇಜ್ ಒನ್ ಏನಿರುತ್ತೆ ಅಂದ್ರೆ ನೀವು ಯಾವ ಮೀಡಿಯಮಲ್ಲಿ ಪಾಠ ಮಾಡ್ತೀರಾ ನೋಡಿ, ಅದು ಡಿಪೆಂಡೆಂಟ್ ಆಗ್ತದೆ. ಸೊ ಅದ್ರಲ್ಲಿ ನೀವು ಸಾಮರ್ಥ್ಯತೆ ಇದೀರಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡುತ್ತೆ. ಭಾಷೆಗೆ ಸಂಬಂಧಪಟ್ಟಂತೆ ಮೂಲಭೂತ ಅಂಶಗಳು, ಸಂವಹನ, ವಿಷಯ ಗ್ರಹಿಕೆ ಸಾಮರ್ಥ್ಯವನ್ನು ಗ್ರಹಿಸುತ್ತೆ. ಸೊ ನೀವು ಯಾವ ಲ್ಯಾಂಗ್ವೇಜ್ ಟೂನ ತೆಗೆದುಕೊಳ್ತೀರಾ ಅಲ್ವಾ, ಆ ಲ್ಯಾಂಗ್ವೇಜ್ ಟೂ ಅಲ್ಲಿ ನಿಮಗೆ ಕಾಮ್ ಕಮ್ಯುನಿಕೇಶನ್ಗೆ ಬೇಕಾಗೋರೋ ಥರ ಇರುತ್ತೆ. ಇನ್ನು ಶಿಶು ವಿಕಾಸನ ಮತ್ತು ಬೋಧನಾ ಕ್ರಮ ಆರರಿಂದ ಹನ್ನೊಂದರ ವಯೋಮಾನದ ಮಕ್ಕಳ ಮನೋವಿಜ್ಞಾನ ಸೈಕಾಲಜಿ ಯಾವ ತರ ಇರುತ್ತೆ, ಅವರಿಗೆ ಯಾವ ತರ ಕೇಂದ್ರೀಕೃತ. ಈಗ ನೋಡಿ, ಒಂದು ಕ್ಲಾಸ್ನಲ್ಲಿ ಜಾಣ ಹುಡುಗ ಇರ್ತಾನೆ, ಒಬ್ಬ ದಡ್ಡ ಹುಡುಗ ಇರ್ತಾನೆ, ನೀವೆಲ್ಲರಿಗೂ ಸೇರಿಸಿ ಸಮಾನವಾಗಿ ಹೇಳ್ಕೊಡ್ಬೇಕಾಗತ್ತೆ. ಸೊ ಹಾಗಾದ್ರೆ ನೀವು ಯಾವ ತರ ನಿಮಗೆ ಸೈಕಾಲಜಿನ ಅರ್ಥ ಮಾಡ್ಕೊಳ್ತೀರಾ ಮಕ್ಕಳದು ಅನ್ನೋದನ್ನ, ಆ ಕಲಿಕೆ ಮಟ್ಟವನ್ನು ಉತ್ತಮಪಡಿಸೋ ನಿಟ್ಟಿನಲ್ಲಿ ಶಿಕ್ಷಕರು ತಿಳಿದುಕೊಳ್ಳಲೇಬೇಕಾದಂತಹ ಅಂಶಗಳನ್ನು ಒಳಗೊಂಡಿರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಗಣಿತ ಮತ್ತು ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅವರಿಗಿರುವಂತಹ ಸಿಲೆಬಸ್ ಆಗಿರುತ್ತದು ಸ್ಕೂಲ್ ಮಕ್ಕಳಿಗೆ. ಸೊ ಅದನ್ನು ನೀವು ಅರ್ಥೈಸಿಕೊಳ್ಳುವಿಕೆಯನ್ನ ಒಳಗೊಂಡಿರುತ್ತೆ. ಇನ್ನು ಎನ್ ಸಿ ಆರ್ ಟಿ ಪತ್ರಿಕೆ ಒಂದರಲ್ಲಿ ಎನ್ ಸಿ ಆರ್ ಟಿ ಮತ್ತು ರಾಜ್ಯ ಪಠ್ಯಕ್ರಮದ ಒಂದರಿಂದ ಎಂಟನೇ ತರಗತಿಗೆ ಸಂಬಂಧಿಸಿದ ಪಠ್ಯಪುಸ್ತಕವನ್ನು ಆಧರಿಸಿರುತ್ತದೆ. ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ, ನೀವು ಏನನ್ನು ಗಮನಿಸ್ ಗಮನವಿಟ್ಟು ಓದ್ಕೋಬೇಕು ಅಂದ್ರೆ ಎನ್ ಸಿ ಆರ್ ಟಿ ಮತ್ತು ನಮ್ಮ ಸ್ಟೇಟ್ ಸಿಲೆಬಸ್ನಲ್ಲಿ ಇರುವಂತಹ ಒಂದರಿಂದ ಎಂಟನೇ ತರಗತಿಗಳಿರುವಂತಹ ಪಠ್ಯಕ್ರಮನೇ ಓದ್ಬೇಕಾಗತ್ತೆ. ಪ್ರಶ್ನೆಗಳ ಕಠಿಣ್ಯಕ್ಕೆ ಪ್ರೌಢ ಹಂತದ ಅಂದ್ರೆ ಹತ್ತನೇ ತರಗತಿವರೆಗೂ ಕೂಡ ನಾವು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳ್ತೀವಿ. ಅಕಸ್ಮಾತ್ ಕಠಿಣ ಪ್ರಶ್ನೆ ತೆಗೆಯೋದಾದ್ರೆ ಟೆಂತ್ ಸ್ಟ್ಯಾಂಡರ್ಡ್ ಮಟ್ಟ ತನಕನೂ ಕೂಡ ನಾವು ಹೋಗ್ತೀವಿ ಅಂತ ಹೇಳ್ತಾ ಇದೆ. ಇನ್ನು ನಿಮಗೆ ಆವಾಗಲೇ ಹೇಳ್ದಂಗೆ ಅಂಧ ವಿದ್ಯಾರ್ಥಿಗಳು ಅಥವಾ ವಿಜುವಲಿ ಇಂಪೇರ್ಡ್ ಅಥವಾ ಅಂಧ ಅಭ್ಯರ್ಥಿಗಳಿಗೆ ಅಕ್ಕ ಏನು ಇದ್ರು ಇರ್ರೆಸ್ಪೆಕ್ಟಿವ್ ಆಫ್ ಅವ್ರಿಗೆ ಏನೇ ಇದ್ರು ಕೂಡ ಮ್ಯಾಥ್ಸ್ ಮತ್ತು ಏನು ಗಣಿತ ಮತ್ತು ಪರಿಸರ ಅಧ್ಯಯನ ಇದೆ, ಅದರ ಬದಲಾಗಿ ಅವ್ರಿಗೆ ಸಮಾಜ ಅಧ್ಯಯನ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ. ಇನ್ನು ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ, ಸೊ ಸ್ನೇಹಿತರೆ ಸೇಮ್ ಇದೆ ಆಲ್ಮೋಸ್ಟು, ಬಟ್ ಒಂಚೂರು ಡಿಫ್ರೆನ್ಸ್ ಇದೆ ನೋಡಿ. ಕನ್ನಡ ತರ್ಟಿ ಕ್ವಶನ್ ಅಂದ್ರೆ ಅಗೇನ್ ಲ್ಯಾಂಗ್ವೇಜ್ ಒನ್ ನೀವು ಮಾಡುವಂಥ ಮಾಧ್ಯಮ, ಭಾಷೆ ಎರಡು ಮೂವತ್ತು ಕ್ವಶನ್, ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಏನು child psychology, child development and psychology ಅಂತ ಕರಿತೀವಿ, ಇದು ಕಡ್ಡಾಯವಾಗಿರುತ್ತೆ ಮೂವತ್ತು ಪ್ರಶ್ನೆ. ಇನ್ನು ಗಣಿತ ಮತ್ತು ವಿಜ್ಞಾನ, ಯಾರು ಸೈನ್ಸ್ ಮ್ಯಾಥ್ಸ್ ಮೆಥಡಾಲಜಿ ಮೆಥಡಾಲಜಿಯಲ್ಲಿ ಓದಿದ್ದೀರಾ ಅವರಿಗೆ sixty question science and maths ಇರುತ್ತೆ.
ಯಾರು ಸೋಷಲ್ ಅಥವಾ ಸಮಾಜ ವಿಜ್ಞಾನ ಓದಿರ್ತೀರಾ ಅವರಿಗೆ, ಸಮಾಜ ವಿಜ್ಞಾನ ಶಿಕ್ಷಕರಿಗೆ, ಸೋಷಿಯಲ್ ಟೀಚರ್ಸಿಗೆ ಅದ್ರ ರಿಲೇಟೆಡ್ ಇರುತ್ತೆ. ಒಟ್ಟಾರೆ ಒನ್ ಫಿಫ್ಟಿ ಒಟ್ಟಾರೆ ಒನ್ ಫಿಫ್ಟಿ ಕ್ವಶನ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಕೂಡ ಸೇಮ್ ಇದೆ. ಇಲ್ಲಿ ಹನ್ನೊಂದರಿಂದ ಹದಿನಾಲ್ಕನೇ ವಯೋಮಾನದ ಮಕ್ಕಳಿಗೆ ನೀವು ಏನು ಹೇಳ್ಕೊಡುವಂಥದ್ದು ಇರುತ್ತೆ. ಸೊ ಇಲ್ಲಿ ಅಗೇನ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಎನ್ ಸಿ ಆರ್ ಟಿ ರಾಜ್ಯ ಮತ್ತು ಆರರಿಂದ ಹತ್ತನೇ ತರಗತಿ ಸಿಲೆಬಸ್ ಅನ್ನ ಆಧರಿಸಿ ಪೇಪರ್ ಅನ್ನ ಮಾಡಲಾಗಿರುತ್ತೆ. ಬಟ್ ಇಲ್ಲಿ ನೋಡಿ, ಕಠಿಣತೆಗೆ, ಪ್ರಶ್ನೆಗಳ ಕಠಿಣತೆಗೆ ಹಿರಿಯ ಪ್ರೌಢ ಅಂದ್ರೆ ಏನ್ ಪಿ ಯು ಸಿ ಅಂತ ಕರಿತೀವಲ್ಲ, ಪ್ಲಸ್ ಟೂ ಅಂತ ಕರಿತೀವಲ್ವಾ, ಅದರ ಹಂತಕ್ಕೆ ಸೀಮಿತವಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅಂದ್ರೆ ಪಿ ಯು ಸಿ ಮಟ್ಟದ ತನಕನೂ ಕೂಡ ಕೇಳ್ಬೋದು ಅಂತ ಹೇಳ್ಬಿಟ್ಟು. ಈಗ ಸರ್, ಈಗ ಎರಡನೇ ಹಂತದ ಬೋಧನೆಗೆ ಅರ್ಹತೆ ಪಡೆಯಲು ಈಗ ಕೆಲವೊಂದು ಟೀಚರ್ಸು ಸರ್ ನಂಗೆ ಸ್ಕೂಲಿಂಗ್ ಮಾಡೋಕ್ಕೂ ಇಷ್ಟ ಇದೆ, ಸ್ವಲ್ಪ ಎಂಟನೇ ಕ್ಲಾಸ್ ತನಕ ಮಾಡೋದವ್ರಿಗೂ ಕೂಡ ಇಷ್ಟ ಇದೆ ಪಾಠ ಮಾಡೋಕ್ಕೆ ಅಂದರೆ ನೀವು ಎರಡೂ ಪೇಪರನ್ನು ಬರಿಬೇಕಾಗತ್ತೆ, ಎರಡೂ ಪೇಪರಲ್ಲೂ ಅರ್ಹತೆನ ಗಳಿಸಬೇಕಾಗತ್ತೆ ಅನ್ನೋ ವಿಷಯವನ್ನು ಹೇಳ್ತಾ ಇದೆ. ನಂತರ ನೋಡಿ, ಒ ಎಮ್ ಆರ್ ಶೀಟನ್ನು ಕೊಡ್ತಾರೆ. ಮತ್ತು ತುಂಬ ಇಂಪಾರ್ಟೆಂಟು, ಯಾವುದೇ ರೀತಿ ಋಣಾತ್ಮಕ ಅಂಕ ಅಥವಾ ನೆಗೆಟಿವ್ ಇವ್ಯಾಲ್ಯೂಷನ್ ಇರಲ್ಲ. ಸೊ ನೆಗೆಟಿವ್ ಮಾರ್ಕಿಂಗ್ ಇರಲ್ಲ. ಸೊ ಈ ಪೇಪರ್ ಎಕ್ಸಾಮ್ ಬರಿತಿರೋರು ನೂರೈವತ್ತಕ್ಕೆ ನೂರೈವತ್ತು ಕ್ವಶನನ್ನು ಅಟೆಂಡ್ ಮಾಡಿ ಬರ್ಬೋದು, ಯಾವುದೇ ರೀತಿ ನೆಗೆಟಿವ್ ಆಗೋದಿಲ್ಲ. ಸೊ ಅದನ್ನು ನೀವು ಗಮನಿಸಿ. ಜೊತೆಗೆ ಪ್ರಶ್ನೆ ಪತ್ರಿಕೆ ಮಾಧ್ಯಮ, ಇದು ತುಂಬಾ ಇಂಪಾರ್ಟೆಂಟ್. ಮುಂಚೆ ಯಾರಾದರೂ ಟಿ ಇ ಟಿ ಬರ್ದಿದ್ರೆ ಗೊತ್ತಿರುತ್ತೆ, ಇದೇ ಈ ಎಕ್ಸಾಮಿಗೇನೆ ಯಾಕೆ ಅಷ್ಟೊಂದು ದುಡ್ಡು ಇಸ್ಕೊಂಡಿದ್ರು ಅಂದ್ರೆ ಇಷ್ಟು ದಪ್ಪದ ಬುಕ್ಲೆಟ್ ಕೊಡ್ತಾರೆ ಸ್ನೇಹಿತರೆ ನಿಮಗೆ. ಎಲ್ಲ ಮಾಧ್ಯಮದ ಎಲ್ಲ ಕ್ವಶನ್ಸ್ಗಳು ಕೂಡ ಇರುತ್ತೆ. ಸೊ ಯಾವ್ಯಾವ ಮಾಧ್ಯಮದಲ್ಲಿ ಪೇಪರ್ ಪ್ರಿಂಟ್ ಆಗುತ್ತೆ ಅಂದ್ರೆ ಕನ್ನಡ, ಇಂಗ್ಲಿಷ್, ಉರ್ದು, ತಮಿಳ್, ತೆಲುಗು, ಹಿಂದಿ, ಮರಾಠಿ ಮಾಧ್ಯಮಗಳಲ್ಲಿ ಮುದ್ರಿಸಲಾಗುತ್ತೆ. ಆದರೆ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವಾಗ ಆಯ್ಕೆ ಮಾಡಿಕೊಂಡ ಮಾಧ್ಯಮದಲ್ಲೇ ಉತ್ತರಿಸಬೇಕು. ಇದು ಸುಮಾರು ಜನ ಕನ್ಫ್ಯೂಸ್ ಮಾಡ್ಕೊಂಡಿರೋದು ಇದೆ. ಸೊ ನಮ್ಮ ಹಳೆ ವಿದ್ಯಾರ್ಥಿಗಳಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಒಂದೊಂದ್ಸತಿ ಈಗ ನೋಡಿ, ಒಂದರಿಂದ ಮೂವತ್ತು ನೀವು ಇಂಗ್ಲಿಷ್ನ ಆಯ್ಕೆ ಮಾಡಿದ್ರೆ one to thirty serial number ಇರುವಂತಹ ಇಂಗ್ಲಿಷ್ ಕ್ವಶನ್ಸ್ ಅನ್ನೇ ಅಟೆಂಡ್ ಮಾಡಬೇಕು. ತರ್ಟಿ ಟು ಸಿಕ್ಸ್ಟಿನೂ ಇಂಗ್ಲೀಷ್ ಕ್ವಶನ್ಸ್ ಇರುತ್ತೆ, ಆದರೆ ನೀವು ಅದನ್ನು ಪೇಪರ್ ಟು ಸೆಲೆಕ್ಟ್ ಮಾಡಿದ್ರೆ ಮಾತ್ರ ಅಟೆಂಡ್ ಮಾಡಬೇಕಾಗತ್ತೆ. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನೀಡ್ತಾ ಹೋಗ್ತೀನಿ. ಸೊ ಸ್ನೇಹಿತರೆ, ಈಗ ಬಂದ್ಬಿಡೋಣ ಸರ್, ಅರ್ಹತೆ ಪಡೆಯೋಕ್ಕೆ ಮಿನಿಮಮ್ ಮಾರ್ಕ್ಸ್ ಎಷ್ಟು ತೆಗಿಬೇಕು ಅಂತ. ಯಾಕಂದ್ರೆ ಇದು ಎಲಿಜಿಬಿಲಿಟಿ ಎಕ್ಸಾಮ್ ಆಗಿರೋದ್ರಿಂದ ಒಂದಿಷ್ಟು ಮಾರ್ಕ್ಸ್ ತೆಗೆದ್ರೆ ಎಲಿಜಿಬಲ್ ಅಂತ ಕೊಡ್ತಾರೆ. ಎಷ್ಟಪ್ಪ ಮಾರ್ಕ್ಸು ಅಂತಂದ್ರೆ ನೋಡಿ, general merit two A, two B, three A, three B, O B C ಅಂತ ಏನು ಕರಿತೀವಲ್ವಾ, ಅವರಿಗೆ ನೂರೈವತ್ತು ಮಾರ್ಕ್ಸಿನ ಅರವತ್ತು ಪರ್ಸೆಂಟ್ ಅಷ್ಟು ಮಾರ್ಕ್ಸ್ ಅನ್ನ ತೆಗಿಬೇಕಾಗತ್ತೆ. ನೂರೈವತ್ತಕ್ಕೆ ಅರವತ್ತು ಪರ್ಸೆಂಟ್ ಎಷ್ಟು ಅಂದ್ರೆ ತೊಂಬತ್ತು ಮಾರ್ಕ್ಸು. ಸೊ ನೂರೈವತ್ತಕ್ಕೆ ನೀವು ಎಲ್ಲಾ ಸಬ್ಜೆಕ್ಟ್ಸು ಸೇರಿಸಿ ತೊಂಬತ್ತು ಮಾರ್ಕ್ಸ್ ಅನ್ನ ತೆಗೆದ್ರೆ, ತೊಂಬತ್ತು ಅಥವಾ ತೊಂಬತ್ತಕ್ಕಿಂತ ಹೆಚ್ಚು ತೆಗೆದ್ರೆ ನಿಮಗೆ ಟಿ ಟಿ ಪೇಪರ್ ಅನ್ನ ಅರ್ಹತೆಯನ್ನ ಕೊಡ್ತಾರೆ ಜನರಲ್ ಕ್ಯಾಂಡಿಡೇಟ್ಸ್ಗೆ. ಇನ್ನು ಪೇಪರ್ ಇನ್ನು S C S T category one ಅವರಿಗೆ ಎಷ್ಟು ಮಾರ್ಕ್ಸ್ ತೆಗಿಬೇಕು ಅಂದ್ರೆ ಅವರಿಗೆ ಐವತ್ತೈದು ಪರ್ಸೆಂಟ್ ಆದ್ರೂ ತೆಗಿಬೇಕಾಗತ್ತೆ. ಸೊ ಅವರು ಎಂಬತ್ತೆರಡೂವರೆ ಮಾರ್ಕ್ಸ್ ತೆಗೆದ್ರು ಕೂಡ, ನೂರೈವತ್ತಕ್ಕೆ ಎಂಬತ್ತೆರಡೂವರೆ ಮಾರ್ಕ್ಸ್ ತೆಗೆದ್ರು ಕೂಡ ಅವ್ರಿಗೆ ಅರ್ಹತೆ ಸಿಗುತ್ತೆ. ಸೊ ನೀವು ಪೇಪರ್ ಒನ್, ಪೇಪರ್ ಟು ಎರಡರಲ್ಲೂ ಕೂಡ ಅರ್ಹತೆನ ತೆಗೆದುಕೊಳ್ಬೇಕು ಅಂದ್ರೆ ನೀವು ಜನರಲ್ ಆಗಿದ್ರೆ sixty percent of the marks ಅಂದರೆ ninety marks, S C S T category one ಆಗಿದ್ರೆ fifty five percent of the marks ಅಂದರೆ ಏಯ್ಟಿ ಟೂ ಆ್ಯಂಡ್ ಹಾಫ್ ಮಾರ್ಕ್ಸನ್ನು ನೀವು ಅದಕ್ಕಿಂತ ಹೆಚ್ಚು ಮಾರ್ಕ್ಸನ್ನು ತೆಗಿಬೇಕಾಗತ್ತೆ. ಇದು ಸಾಮಾನ್ಯವಾಗಿ ಹಾಫ್ ಇರೋದ್ರಿಂದ, ಬಟ್ ನೆಗೆಟಿವ್ ಎವ್ಯಾಲ್ಯೂಯೇಷನ್ ಇಲ್ದಿರೋದ್ರಿಂದ ನೀವು ಎಂಬತ್ಮೂರು ಅಂತ ನೀವು ಕನ್ಸಿಡರ್ ಮಾಡ್ಕೊಬೋದು ರೌಂಡ್ ಫಿಗರ್ ಮಾಡಿ. ಸೊ ಏಯ್ಟಿ ತ್ರೀಕ್ಕಿಂತ ಅಬೋವ್ ನೀವು ತೆಗೆದ್ರೆ ಎಸ್ ಸಿ ಎಸ್ ಟಿ ಅವರು ಪಾಸ್ ಆಗ್ತೀರಾ. ಬಟ್ ಇಲ್ಲೊಂದು ಟ್ವಿಸ್ಟ್ ಇದೆ, ಏನಂತಂದ್ರೆ ಇದು ಕೇವಲ ಅರ್ಹತೆ ಅಷ್ಟೇ ಅಲ್ಲ, ಇದು ಮಾನದಂಡ ಕೂಡ. ಅಂದ್ರೆ ನಿಮ್ಮ ಮುಂದಿನ G P S T R ನೇಮಕಾತಿಗೆ ಟಿ ಇ ಟಿಯಲ್ಲಿ ನೀವು ತೆಗೆದಿರೋ ಅಂಕ ಕೂಡ ಕನ್ಸಿಡರ್ ಮಾಡ್ತಾರೆ. ಯಾಕಂದ್ರೆ ಡಿಗ್ರಿ ಮಾರ್ಕ್ಸ್ನ ತೆಗೆದುಕೊಳ್ತಾರೆ, ನಿಮ್ಮ ಇದನ್ನು ಕೂಡ ತಗೊಳ್ತಾರೆ, ಸೆನ್ಸಸ್ ಅಲ್ಲಿ ಭಾಗವಹಿಸಿದ್ರೆ ಅದಕ್ಕೆ ಕೂಡ ತಗೊಳ್ತಾರೆ. ಸೊ ಇದು ಮೆರಿಟ್ ಪಟ್ಟಿಯನ್ನ ಮಾಡಬೇಕಾದ್ರೆ ಇದು ತುಂಬಾ ಮ್ಯಾಟರ್ ಆಗುತ್ತೆ. ನೀವು ಕೇವಲ ಜಸ್ಟ್ ಪಾಸ್ ಆಗಿ ಅರ್ಹತೆ ತೆಗೆದುಕೊಂಡಿದ್ರೆ ಸಾಲಲ್ಲ, ನೀವೇನ್ ಮಾಡ್ಬೇಕಾಗತ್ತೆ, ಟಾಪ್ ಮಾರ್ಕ್ಸ್ ನೂರೈವತ್ತಕ್ಕೆ ನೂರಿಪ್ಪತ್ತು, ನೂರ ಮೂವತ್ತು ಆ ಥರ ನೀವು ಸ್ಕೋರ್ ಮಾಡಿದ್ರೆ ಮಾತ್ರ ನಿಮ್ಮ ಮೆರಿಟ್ ಲಿಸ್ಟ್ನಲ್ಲಿ ಸಿಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಟಿ ಇ ಟಿಯಲ್ಲಿ ಓದ್ತಿರೋರು ಕೇವಲ ಅರ್ಹತೆಗಾಗಿ ಅಲ್ಲ, ಅದಕ್ಕೆ ಟಾಪರ್ ಆಗಿ ಕೂಡ ನೀವು ಮಾಡಲಿಕ್ಕೆ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಇನ್ನು ಈ ಟಿ ಇ ಟಿ ಸರ್ಟಿಫಿಕೇಟನ್ನು ಶಾಲಾ ಶಿಕ್ಷಣ ಇಲಾಖೆ ವೆಬ್ಸೈಟ್ನಲ್ಲಿ ಕೊಡ್ತಾರೆ. ಸೊ ಅದು ನಿಮಗೆ ಡೌನ್ಲೋಡ್ ಮಾಡ್ಕೊಬೋದು. ಕನಿಷ್ಠ ಅರ್ಹತೆಯನ್ನು ಹೊರತು ಇದು ಶಿಕ್ಷಕರ ನೇಮಕಾತಿ ಪರೀಕ್ಷೆ ಅಲ್ಲ. ಇದು ನೋಡಿ ತುಂಬ ಕ್ಲಿಯರ್ ಆಗಿದೆ. ಸರ್ ನಾನು ಟಿ ಇ ಟಿ ಪಾಸ್ ಮಾಡಿದ್ದೀನಿ, ನಂಗೆ ಟೀಚರ್ ನೇಮಕಾತಿನೇ ಮಾಡಿಸಿಲ್ಲ ಅಂತಂದರೆ ಇದು ಕೇವಲ ಅರ್ಹತೆ ಅಷ್ಟೇ, ಎಲಿಜಿಬಿಲಿಟಿ ಎಕ್ಸಾಮ್ ಅಷ್ಟೇ ಅಂತ ಹೇಳ್ಬಿಟ್ಟು ಅವರು ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ. ನಂತರದಲ್ಲಿ ಕೀ ಉತ್ತರ ಪ್ರ ಪ್ರಕಟಿಸ್ತಾರೆ, ಆಕ್ಷೇಪಣೆ ಇದ್ರೆ ಸಲ್ಲಿಸ್ಬೋದು, ಅದನ್ನು ಕನ್ಸಿಡರ್ ಮಾಡಿ ನಿಮಗೆ ರಿಸಲ್ಟನ್ನು ಬಿಡುವಂಥದ್ದು. ನೋಡಿ ಅನ್ವಯ ಇದು ಎಲ್ಲೆಲ್ಲಿ ಅವರಿಗೆ ಎಲಿಜಿಬಲ್ ಕೊಡ್ತಾರೆ ಅಂದರೆ ಇದು ಕರ್ನಾಟಕ ಟಿ ಇ ಟಿ ಆಗಿರೋದ್ರಿಂದ ನೀವು ಕೇರಳಗೆ ಹೋಗ್ಬಿಟ್ಟು ಆಂಧ್ರ ಪ್ರದೇಶಕ್ಕೆ ಹೋಗ್ಬಿಟ್ಟು ನಾನು ಕೆ ಟಿ ಇ ಟಿ ಪಾಸ್ ಮಾಡಿದ್ದೀನಿ, ನಂಗೆ ಸ್ಕೂಲ್ ಟೀಚರ್ ಆಗೋಕ್ಕೆ ಅವಕಾಶ ಕೊಡಿ ಅಂದರೆ ನೋಡಿ ಇದಕ್ಕೆ ಎಲ್ಲೆಲ್ಲಿ ಇರುತ್ತೆ ಅಂದರೆ ನೋಡಿ, ಕರ್ನಾಟಕ ಶಿಕ್ಷಕ ಅರ್ಹತಾ ಪರೀಕ್ಷೆ ಪ್ರಮಾಣ ಪತ್ರವು ಕರ್ನಾಟಕ ರಾಜ್ಯ ಸರ್ಕಾರದ ಇಲಾಖೆಯ ಸರ್ಕಾರಿ ಸ್ಥಳೀಯ ಸಂಸ್ಥೆಗಳಿಂದ ನಡೆಸಲ್ಪಟ್ಟಿರುವ ಶಾಲೆಗಳು, ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಗಳಿಗೆ ಅನ್ವಯಿಸುತ್ತೆ. ಇದು ಎಲ್ಲಿಗೆ ಅನ್ವಯ ಆಗುತ್ತಪ್ಪ ಅಂದ್ರೆ ಸರ್ಕಾರಿ ಕರ್ನಾಟಕ ಸರ್ಕಾರದಿಂದ ನಡೆಸುವಂತಹ ಏಡೆಡ್ಡು ಅನ್ಏಡೆಡ್ಡು ಸ್ಕೂಲ್ಗಳಿಗೆ ಇದು ಅನ್ವಯ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಏನು ಇದರ ಪ್ರಮಾಣ ಪತ್ರದ ಮಾನ್ಯತೆ ನಾನು ನಿಮಗೆ ಅವಾಗಲೇ ಹೇಳ್ದಂಗೆ ಈ ಪರೀಕ್ಷೆ ನೀವು ಪ್ರಾ ಪಾಸ್ ಆದ್ರೆ ಈ ಪ್ರಮಾಣ ಪತ್ರ ಡೌನ್ಲೋಡ್ ಮಾಡ್ಕೊಂತೀರಾ ಅಲ್ವಾ ಸರ್ಟಿಫಿಕೇಟು, ಇದು ಜೀವಿತಾವಧಿವರೆಗೆ ಮಾನ್ಯತೆ ಇರುತ್ತೆ. ಅಂದ್ರೆ ನೀವು ಜೀವಂತವಾಗಿರೋ ತನಕ ನೀವು ಟಿ ಟಿ ಪಾಸ್ ಮಾಡಿದೀರಾ ಅಂತ ನಿಮ್ಮ ಸರ್ಟಿಫಿಕೇಟ್ ಇರುತ್ತೆ. ಸೊ ಜೊತೆಗೆ ಅಭ್ಯರ್ಥಿಗಳು ಆದ್ರೆ ಸುಮಾರು ಸರಿ ಸರ್ ನಾ ಪಾಸ್ ಆಗಿದ್ದೀನಿ ಸರ್, ಇನ್ನೊಂದ್ಸರಿ ಬರೀಬೋದಾ ಅಂತ ಅಂದ್ರೆ ಬರಿಬೋದು, ನೀವು ಸ್ಕೋರನ್ನು ಇಂಪ್ರೂವ್ ಮಾಡ್ ಮಾಡ್ಕೊಳ್ಲಿಕ್ಕೆ ಮತ್ತೆ ಮತ್ತೆ ಬರಿಬೋದು ಅಂತ ಹೇಳ್ಬಿಟ್ಟು. ಏನು ದಾಖಲೆಗಳು ನಿಮ್ಗೆ ಯಾವ ಥರ ಇರುತ್ತೆ, ಸಂರಕ್ಷಣೆ ಇಟ್ಕೊಂಡಿರ್ಬೇಕು, ಮೌಲ್ಯ ನಾವು ರಿವ್ಯಾಲ್ಯೂಯೇಷನ್ ಹಾಕೋದಾದ್ರೆ ಹೇಗೆ, ಕಾನೂನು ಪರಿಮಿತಿ. ನಾನು ಅವಾಗಲೇ ಹೇಳ್ದಂಗೆ ಸರ್ ಇದು ಯಾರಿಗೆ ಸಂಬಂಧಪಟ್ಟಿದೆ ಸರ್, ನಾನು ಯಾವ ಯಾರಿಗೆ ಹೋಗಿ ಕೇಳ್ಬೇಕು ಸರ್ ಇದ್ರ ಬಗ್ಗೆ ಮಾಹಿತಿ ಅಂತಂದ್ರೆ ಇಲ್ಲಿ ನೋಡಿ ಕೊಟ್ಬಿಟ್ಟಿದ್ದಾರೆ. ಸಂಬಂಧಿಸಿದ ಎಲ್ಲ ಕೇಂದ್ರೀಕೃತ ದಾಖಲಾತಿ ಘಟಕ ಏನಿದೆಯಲ್ಲ ಇವರ ವ್ಯಾಪ್ತಿಗೆ ಒಳಪಟ್ಟಿರುತ್ತೆ. ಅದರಲ್ಲಿ ಕೇಂದ್ರೀಕೃತ ದಾಖಲಾತಿ ಘಟಕ ಏನಿದೆಯಲ್ಲ, ಸೆಂಟ್ರಲೈಸ್ಡ್ ಅಡ್ಮಿಷನ್ ಸೆಲ್ ಏನಿರುತ್ತಲ್ವ ಸಿ ಎ ಸಿ, ಅದರ ಸಹ ನಿರ್ದೇಶಕರು ಕಾನೂನಾತ್ಮಕ ವ್ಯಕ್ತಿಯಾಗಿರ್ತಾರೆ. ಸೊ ಅದರ ಏನು ಅಸಿಸ್ಟೆಂಟ್ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರ್ತಾರೆ, ಎ ಡಿ ಇರ್ತಾರೆ. ಸೊ ಅವರು ಇದಕ್ಕೆ ಕಾನೂನಾತ್ಮಕ ವ್ಯಕ್ತಿ ಆಗಿರ್ತಾರೆ. ಸರ್ ನೀವು ಏನೇ ಸಂಬಂಧಪಟ್ಟಂಗೆ ಸೊ ಅವ್ರಿಗೆ ನೀವು ನೋಡಲ್ ನೋಡಲ್ ಆಫೀಸರ್ ಆಗಿರ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇನ್ನು ಪ್ರಮುಖ ಸೂಚನೆಗಳನ್ನ ಹೇಳೋದಾದ್ರೆ, ಆನ್ಲೈನಲ್ಲಿ ಮಾತ್ರ ಅರ್ಜಿ ಸಲ್ಲಿಕೆ. ಸರ್ ನಾನು ಆಫ್ಲೈನ್ ಪೋಸ್ಟ್ ಮಾಡ್ಬಿಡ್ತೀನಿ ಅಂದ್ರೆ ಬರೋದಿಲ್ಲ. ಪ್ರವೇಶ ಪತ್ರ ಸಹ ಆನ್ಲೈನ್ ಮೂಲಕನೇ ನೀಡಲಾಗುತ್ತೆ. ಮತ್ತೆ ನೋಡಿ, ಅಭ್ಯರ್ಥಿಗಳು ಶಿಕ್ಷಕರ ಅರ್ಹತಾ ಪರೀಕ್ಷೆನ ಹಾಜರಾದ ಮಾತ್ರಕ್ಕೆ ಅರ್ಹತೆಯನ್ನ ಪಡೆಯುವುದಿಲ್ಲ. ಇದು ನೋಡಿ, ಸುಮಾರು ಜನ ಸರ್ ನಾನು ಎಕ್ಸಾಮ್ ಬರ್ದಿದ್ದೆ, ನನಗೆ ಸರ್ಟಿಫಿಕೇಟೇ ಕೊಡಲಿಲ್ಲ ಸರ್ ಅಂತಂದ್ರೆ, ಎಕ್ಸಾಮ್ ಬರೆದ್ರೆ ಕೊಡಲ್ಲ, ಎಕ್ಸಾಮನ್ನು ಪಾಸ್ ಮಾಡಿದ್ರೆ ಸರ್ಟಿಫಿಕೇಟನ್ನು ಕೊಡ್ತಾರೆ ಅನ್ನೋದನ್ನ ನೀವು ಗಮನಿಸಬೇಕು. ಜೊತೆಗೆ ಒಂಬತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಒಳಗೇನೆ ಅರ್ಜಿ ಸಲ್ಲಿಸಬೇಕು. ಸರ್ ಇನ್ನೊಂದು ದಿನ ನಿಮ್ಗೆ ಅವಕಾಶ ಕೊಟ್ಟರೆ ನಾನು ಅಪ್ಲಿಕೇಶನ್ ಹಾಕ್ಬಿಡ್ತೀನಿ ಸರ್, ನಾನು ಹಾಕೋಕ್ಕಾಗಿರ್ಲಿಲ್ಲ ಹಂಗೆಲ್ಲ ಹೇಳೋಂಗಿಲ್ಲ. ನೋಡಿ, ಅವಕಾಶ ಇರೋದಿಲ್ಲ ಮತ್ತೆ ಯಾವುದೇ ರೀತಿ. ನೋಡಿ, ಅರ್ಜಿ ಸಂದರ್ಭದಲ್ಲಿ ಎಲ್ಲ ಇನ್ಫಾರ್ಮೇಶನ್ ಅನ್ನ ಕರೆಕ್ಟಾಗಿ ದಾಖಲು ಮಾಡಬೇಕು. ಇದೆಲ್ಲ ನಿಮಗೆ ಗೊತ್ತಿರುತ್ತೆ, ನೀವೆಲ್ಲ ಟೀಚರ್ಸ್ ಆಗುವಂಥವ್ರು. ಸೊ ಇವೆಲ್ಲ ಮಾಹಿತಿ ನಿಮಗೆ ಸಾಮಾನ್ಯವಾಗಿ ಸೂಚನೆಗಳು ಗೊತ್ತಿರುತ್ತೆ. ಇನ್ನು ತುಂಬ ಇಂಪಾರ್ಟೆಂಟು, ಸರ್ ನಂಗೆ ಈಗ ಟಿ ಇ ಟಿ ಆಗಿದೆ, ಸೊ ಮುಂದೊಂದು ದಿನ ಟಿ ಇ ಟಿ ಇಲ್ಲದೆ ನೇಮಕಾತಿ ಮಾಡ್ಬೋದು ಅಂತ ಏನಾದ್ರು ರೂಲ್ಸ್ ತಂದಾಗ, ಸರ್ ಏನಕ್ಕೆ ಈ ಥರ ಮಾಡಿದ್ರು ಹಂಗೆಲ್ಲ ಮಾಡಂಗಿಲ್ಲಲ್ಲ ಅಂತ ಏನಾದ್ರು ನೀವು ಕೇಳಂಗಿಲ್ಲ. ಹಾಗಾಗಿ ಮೊದಲೇ ಕೊಟ್ಬಿಟ್ಟಾರೆ ನೋಡಿ, ಕರ್ನಾಟಕ ಅರ್ಹತೆ ಪರೀಕ್ಷೆಯು ಸರ್ಕಾರ ಅಥವಾ ಇಲಾಖೆಯಿಂದ ಕಾಲ ಕಾಲಕ್ಕೆ ಹೊರಡಿಸುವ ನಿಯಮಗಳು, ಆದೇಶಗಳು, ತಿದ್ದುಪಡಿಗಳಿಗೆ ಒಳಪಟ್ಟಿರುತ್ತೆ. ಇದು ಯಾವ ಥರನಾದ್ರೂ ಚೇಂಜ್ ಮಾಡ್ಬೋದು ಸರ್ಕಾರಕ್ಕೆ ಸಂಬಂಧಪಟ್ಟಂತೆ. ಸೊ ಇದನ್ನ ಬಗ್ಗೆ ನಿಮಗೆ ಮಾಹಿತಿ ಇರಲಿ. ಇನ್ನು ಸ್ನೇಹಿತರೆ, ನಮ್ಮಲ್ಲಿ ಕೂಡ ತುಂಬಾ ಜನ ಸ್ಟೂಡೆಂಟ್ಸ್ ಟಿ ಇ ಟಿಯನ್ನು ಪಾಸ್ ಮಾಡಿದರೆ, ಬರೀ ಪಾಸ್ ಮಾಡೋದಷ್ಟೇ ಅಲ್ಲ ಸ್ನೇಹಿತರೆ, ಟಾಪರ್ ಆಗಿದ್ದಾರೆ. ಉದಾಹರಣೆಗೆ ನೀವು ನೋಡ್ತಾ ಇರ್ಬೋದು, ಎರಡ್ ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಅದಕ್ಕೂ ಮುಂದೆ ಹತ್ತು ವರ್ಷದಿಂದ ಹಲವಾರು ಜನ ಪಾಸ್ ಆಗಿರುವಂಥದ್ದು. ಸೊ ಸ್ನೇಹಿತರೆ, ನೀವು T E T, C E T, G P S T R, H S T R ಈ ಎಲ್ಲ ಬ್ಯಾಚಸ್ಗೆ ಸಂಬಂಧಪಟ್ಟಂತೆ ನಿಮಗೆ ಬ್ಯಾಚಸ್ಗಳು ಬೇಕಿದ್ರೆ, ಪ್ರತ್ಯೇಕ ಬ್ಯಾಚಸ್ ಬೇಕಿದ್ರೆ ಈವ್ನಿಂಗ್ ಬ್ಯಾಚಸ್, ಈಗ ಕರೆಂಟ್ಲಿ ಬಿ ಎಡ್ ಓದ್ತಿರೋರು, ಆಲ್ರೆಡಿ ಸ್ಕೂಲ್ ಟೀಚರ್ ಪ್ರೈವೇಟಲ್ಲಿ ವರ್ಕ್ ಮಾಡ್ತಿರೋರು, ಅಥವಾ ಇದಕ್ಕಂತಾನೆ ತಯಾರಾಗ್ತಿರೋರು ಎಲ್ಲರಿಗೂ ಕೂಡ ಈವ್ನಿಂಗ್ ಬ್ಯಾಚನ್ನು ಮಾಡೋದ್ರಿಂದ ಸೂಕ್ತ ಇರುತ್ತೆ ಅಂತ ಹೇಳ್ಬಿಟ್ಟು ಆನ್ಲೈನ್ ಆಫ್ಲೈನ್ ಮಾದರಿಯಲ್ಲಿ ಸೊ ಐದೂವರೆಯಿಂದ ಏಳುವರೆ ಸಮಯದಲ್ಲಿ ನಾವು ಬ್ಯಾಚಸ್ಸನ್ನು ಮಾಡಬೇಕಂತ ಪ್ರಾರಂಭ ಮಾಡ್ತಿದ್ದೀವಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಸ್ನೇಹಿತರೆ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ನಂಬರಿಗೆ ನೀವು ಸಂಪರ್ಕಿಸ್ಬೋದು, ಅಥವಾ ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ನಲ್ಲಿ ಸತತ ಹತ್ತು ವರ್ಷದಿಂದ ಉತ್ತಮ ಫಲಿತಾಂಶ ದಾಖಲಿಸ್ಕೊಂಡು ಬರ್ತಿರುವಂತಹ ಅಚೀವರ್ಸ್ ಕೋಚಿಂಗ್ ಸಂಸ್ಥೆಗೆ ಖುದ್ದಾಗಿ ಭೇಟಿ ನೀಡಬಹುದು ಸ್ನೇಹಿತರೆ. ಸ್ನೇಹಿತರೆ, ಮುಂದಿನ ವಿಡಿಯೋಗಳಲ್ಲಿ ಸಿಲೆಬಸ್ ಹೇಗಿರುತ್ತೆ, ಸ್ಟ್ರಾಟಜಿ ಏನಿರಬೇಕು ಅಂತ ಹೇಳ್ಬಿಟ್ಟು ಇನ್ನೂ ಹೆಚ್ಚುವರಿ ವಿಡಿಯೋಸ್ ಮಾಡ್ತಾ ಹೋಗ್ತೀನಿ. ಸೊ ಇದ್ರ ಬಗ್ಗೆ ಕ್ಲಿಯರೆನ್ಸ್ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಸೊ ಇನ್ನೂ ಮುಂದಿನ ವಿಡಿಯೋಗಳಲ್ಲಿ ಸಿಗ್ತಾ ಹೋಗ್ತೀನಿ. ಧನ್ಯವಾದಗಳು.